ಇದು ಬಸವನ ಪಾದದ ಗಿಡ ಅಂತ ಹೇಳ್ತೀವಿ ನಾವು ಇದನ್ನ. ನೀವು ಬಸವನ ಪಾದ ಅಥವಾ ಮಂದಾರ ಪುಷ್ಪ ಅಂತ ಕೂಡ ಕರೀತಾರೆ. ಈ ರೀತಿ ಹೂ ಬರುತ್ತೆ.
ಓಹೋ ಹೋ.
ಈಶ್ವರನಿಗೆ ಪ್ರಿಯವಾದ ಹೂವ ಅಂತ ಹೇಳಿ ಪೂಜೆ ಮಾಡ್ತಾರೆ ಇದನ್ನೆಲ್ಲ ಇಲ್ಲಿ ನಮ್ಮ ಕಡೆ. ಪಾರಿಜಾತ ಪುಷ್ಪ ಅಂತ ಹೇಳಿ ನಿಮಗೆ ಕೃಷ್ಣ ಪಾರಿಜಾತ ಕಥೆ ಎಲ್ಲ ಗೊತ್ತಿರುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲೆಲ್ಲ ಹೂವ ಅರಳಿದೆ, ಸಣ್ಣ ಸಣ್ಣದಾಗಿ ಬಿಟ್ಟಿದೆ. ಪಾರಿಜಾತ ಪುಷ್ಪ ಅಂತ ಹೇಳಿ ಇದು ತುಂಬಾ ಒಳ್ಳೆಯ ಪುಷ್ಪ.
ಓಹೋ ಹೋ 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 ಹೋ. ಇದು ಅಂದ್ರೆ ಇದು ಹೆಂಗೆ ಇದೆ?
ಇದು ಅಶೋಕ ಮರದ ಹೂವ ಮತ್ತೆ ಅಶೋಕ ಮರದ ಬೀಜ. ಇದು ಅಶೋಕ ಮರ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಅದರ ಹೂವ ಇದು.
ಹ್ಞೂ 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 ಹ್ಞೂ.
ಈ ಹೂವಿನ ತಂಬುಳಿ ಮಾಡ್ಬೋದು. ಈಗ ದಕ್ಷಿಣ ಕನ್ನಡ ಕಡೆ ಅಥವಾ ಕರಾವಳಿ ಮಲೆನಾಡು ಕಡೆ ಈ ಹೂವನ್ನ ಬಳಸಿ ಇದೇ ತರ ಹೂನ ಇದರಲ್ಲಿ ತಂಬುಳಿ ಮಾಡ್ತಾರೆ.
ಹಾಂ ಸರ್. ಓಹೋ. ನಾವು ಮಾಡಿದ್ವಿ.
ಸುರುಳಿ ಹೂವ ಅಥವಾ ಸುಗಂಧಿ ಹೂವ, ಸೌಗಂಧಿಕ ಪುಷ್ಪ ಅಂತ ಕೂಡ ಕರೀತಾರೆ ಈ ಹೂನ
ಓಹೋ ಹೋ. ಸೌಗಂಧಿಕ ಪುಷ್ಪ ಅಂದ್ರೆ ಇದೇನಾ?
ಇದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಬೇರೆ ಬೇರೆ ರೀತಿ ಹೆಸರು ಕರೀತಾರೆ. ಇದರಲ್ಲೂ ಬೇರೆ ಬೇರೆ ಬಣ್ಣ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮೈಲ್ಡ್ ಅರೋಮಾ ಚೆನ್ನಾಗಿರುತ್ತೆ, ಘಮ ಘಮ ಪರಿಮಳ.
ಅಗ್ನಿಮಂಥ.
ಅಗ್ನಿಮಂತ ಅಂತ ನೋಡಿ ಇಲ್ಲಿ ಒಂದು ಪ್ರಿಡೇಟರ್ ಬಂತು. ಇದು ಪ್ರೇಯಿಂಗ್ ಮ್ಯಾಂಟಿಡ್ಸ್ ಅಂತ ನಾನೇ ನೋಡಿ ಇಲ್ಲಿ ಈ ರೀತಿ ಸಣ್ಣ ಸಣ್ಣ ಹೂವುಗಳಿಗೆ ಅಟ್ರಾಕ್ಟ್ ಆಗಿ ಅನೇಕ ರೀತಿಯ ಉಪಯುಕ್ತ ಕೀಟಗಳು ಬರ್ತವೆ ಈ ಗಿಡಕ್ಕೆ, ಮಿತ್ರ ಕೀಟಗಳು ಬರ್ತವೆ.
ಓಹೋ. ಮಿತ್ರ ಕೀಟಗಳು.
ನೋಡಕ್ಕೂ ಚೆನ್ನಾಗಿ ಅನ್ಸುತ್ತೆ, ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಅನ್ಸುತ್ತೆ ಗಿಡ ಇದು.
ಹ್ಞೂ ಹ್ಞೂ. ಹೆಲಿಕೋನಿಯಾ.
ಹೆಲಿಕೋನಿಯಾ ಅಂತ ಇದ್ರ ಹೆಸರು.
ಹ್ಞೂ ಹ್ಞೂ ಹ್ಞೂ.
ಗಿಡಗಳು ಇದು ನೋಡಿ, ಶುಂಠಿ ತರ ಅಥವಾ ಅರ್ಶಿನ ತರ ಎಲೆಗಳ ತರ ಕಾಣಿಸ್ತಾ ಇದೆ, ಬಾಳೆ ಸಣ್ಣ ಬಾಳೆ ಗಿಡ ತರ ಕಾಣಿಸ್ತಾ ಇದೆ.
ಹೌದು ಹೌದು. ರೈತ ಬಾಂಧವರಿಗೆ ನಮಸ್ಕಾರ.
ಇದು ಹಸುಗಳಿಗೆ ಒಳ್ಳೆ ಮೇವು.
ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನಲ್ಲಿದ್ದೀವಿ. ಸುಧಾ ಸಂದೀಪ್ ಮಂಜುನಾಥ್ ಅಂತೇಳಿ ಆ ದಂಪತಿಗಳು ವಿಶೇಷವಾಗಿ savayava krushi ಗೆ ಜಾಸ್ತಿ ಒತ್ತನ್ನು ಕೊಡ್ತಾರೆ ಮತ್ತು ಕೃಷಿ ಬಗ್ಗೆ, ಪರಿಸರದ ಬಗ್ಗೆ ಅಪಾರ ಕಾಳಜಿಯನ್ನು ಹೊಂದಿರುತ್ತಾರೆ.
ನಮಸ್ತೆ.
ಸಂದೀಪ್ ಮಂಜುನಾಥ್ ಅಂತೇಳಿ Facebook ಪೇಜ್ ಕೂಡ ಇದೆ, ಯೂಟ್ಯೂಬ್ ಚಾನಲ್ ಕೂಡ ಇದೆ. ಹಲವಾರು ರೈತರಿಗೆ ಭೇಟಿ ಕೊಟ್ಟು ಅವರ ಕಷ್ಟ ನಷ್ಟಗಳ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಸಾವಯವ ಪದಾರ್ಥಗಳನ್ನು ಯಾವ ರೀತಿ ಬಳಕೆ ಮಾಡಬೇಕು, ಯಾವ ರೀತಿ ತಯಾರು ಮಾಡ್ಕೋಬೇಕು, ನಮ್ಮ ಆರೋಗ್ಯನ ಯಾವ ರೀತಿ ಕಾಪಾಡ್ಕೋಬೇಕು, ಈ ರೀತಿ ಹಲವಾರು ಕಾಳಜಿಯನ್ನು ಹೊಂದಿ ಪತ್ರಿಕೆಗಳಲ್ಲಿ ಆರ್ಟಿಕಲ್ಗಳನ್ನು ಬರಿತಾ ಇರ್ತಾರೆ. ಅಂಥವರ ವಿಡಿಯೋನ ಇವತ್ತು ನಾವು ರಂಗು ಕಸ್ತೂರಿ ಚಾನಲ್ ಮುಖಾಂತರ ನಿಮಗೆ ವಿಡಿಯೋ ಮಾಡಿ ಪರಿಚಯ ಮಾಡ್ತಾ ಇದ್ದೀವಿ. ನಮಸ್ಕಾರ ದಂಪತಿಗಳಿಗೆ.
ನಮಸ್ತೆ.
ನಮಸ್ಕಾರ. ನಮ್ಮ ತೋಟಕ್ಕೆ ಬಂದಿರೋದು ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ನೀವು ಬಂದಿರೋಂಥದ್ದು, ನೀವು ಲಕ್ಷಾಂತರ ಜನಕ್ಕೆ ಪ್ರೇರಣೆ ಆಗಿದ್ದೀರಾ. ನಿಮ್ ವಿಡಿಯೋ ನೋಡ್ಕೊಂಡು ತುಂಬಾ ಜನ savayava krushi ಕಡೆ ಬರ್ತಾ ಇದ್ದಾರೆ. ಬರ್ಲಿ, ತುಂಬಾ ಒಳ್ಳೇದು, ಅನುಕೂಲ ಆಗ್ಲಿ ನಿಮ್ಗೆಲ್ಲ.
Thank you sir, thank you,
ಇನ್ನು ಹೆಚ್ಚು ಹೆಚ್ಚು ವಿಡಿಯೋ ಮಾಡಿ.
ಮಾಡಿ ಮಾಡಿ, ಒಳ್ಳೇದಾಗ್ಲಿ.
thank you. ಮೊದಲಿಗೆ ನಮ್ಮ ಚಾನಲ್ ಮುಖಾಂತರ ತಮ್ಮ ಪರಿಚಯ ಮಾಡಿಕೊಡ್ರಿ ನಮ್ಮ ರೈತರಿಗೆ.
ಸಂದೀಪ್ ಮಂಜು ಅಂತ ನನ್ನ ಹೆಸರು. ನಾವು ಮೂಲತಃ ಇದೇ ಹುಣಸೂರು ಅವರೇನೆ.
ಹಾಂ.
ನಾನು MSc ಕೃಷಿ ಪದವೀಧರನಾಗಿ ತಂಬಾಕು ಮಂಡಿನಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ, ಕ್ಷೇತ್ರಾಧಿಕಾರಿಯಾಗಿ.
ಹ್ಞೂ ಹ್ಞೂ ಹ್ಞೂ.
ನಂಗೆ ಹವ್ಯಾಸವಾಗಿ ನಮ್ಮ ತೋಟ ಕೂಡ ಇದೆ. ನಮಗೆ ತುಂಬಾ ಆಸಕ್ತಿ savayava krushi ಅದ್ರ ಬಗ್ಗೆ ಎಲ್ಲನೂ. ನಾವೇ ನಮ್ಮ ಎರೆಹುಳು ಗೊಬ್ಬರ ಮಾಡ್ಕೊಂತೀವಿ, ನಾಟಿ ಹಸು ಇದೆ ನಮ್ಮ ಹತ್ರ, ಸುಮಾರು ಥರ ಹಣ್ಣಿನ ಗಿಡಗಳು, ಸೊಪ್ಪಿನ ಗಿಡಗಳೆಲ್ಲ ಬೆಳಿತೀವಿ ನಾವೆಲ್ಲ ಮಾಡ್ತೀವಿ. ಮತ್ತೆ ಕಳೆಗಳಿಂದ ಆಹಾರ ಅಂತೇಳಿ ಅದನ್ನು ಕೂಡ ಬಳಸ್ತೀವಿ ನಾವು. ನಮ್ದು ಗೋಪಾಲ್ಸ್ ಅಂತ ಒಂದು ಟೀಮ್ ಕೂಡ ಇದೆ, ಅದ್ರ ಕೂಡ ಸಕ್ರಿಯವಾಗಿ ನಮ್ಮ ಭಾಗವಹಿಸ್ತೀನಿ ಅದರಲ್ಲಿ ನಾನು.
ಹಾಂ ಸರ್.
ಗೋ ಅಂದ್ರೆ ಹಸು, ಪಾಲ್ಸ್ ಅಂದ್ರೆ ಫ್ರೆಂಡ್ಸ್ ಆಫ್ ಕೌ ಅಂತ ಹೇಳಿ ಹಸುವಿನ ಒಂದು ದೇಸಿ ಹಸುಗಳನ್ನ ಸಂರಕ್ಷಣೆಗೋಸ್ಕರ, ಉಳಿವಿಗೋಸ್ಕರ ಕೆಲಸ ಮಾಡ್ತಾ ಇದೀವಿ ನಾವೆಲ್ಲರೂ.
ಹಾಂ ಹಾಂ ಹಾಂ
ನಮ್ಮ
ನಮಸ್ಕಾರ, ನನ್ನ ಹೆಸರು ಸುಧಾ ಅಂತ ಹೇಳಿ. ನಾನು MSc ಕೃಷಿ ಮಾಡಿದ್ದೀನಿ. ನಾನೀಗ ಸದ್ಯಕ್ಕೆ ಗೃಹಿಣಿ. ನನಗೆ ಇಬ್ಬರು ಮಕ್ಕಳು. ನಾವು ಹುಣಸೂರಲ್ಲಿರೋದು, ಗೃಹಿಣಿ ಆಗಿದ್ದೀನಿ. ಈಗ ನಾನು ಒಂದು S4 naturals ಅನ್ನೋ ಕಂಪ್ನಿನ ಕಟ್ಟುತ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಅದರಲ್ಲಿ ನಮ್ಮದು ಏನು ಮೂಲ ಉದ್ದೇಶ ಅಂದರೆ ಒಂದು ಪರಿಸರಕ್ಕೆ ಪೂರಕವಾಗಿರುವಂತಹ ವಸ್ತುಗಳನ್ನ ಕೊಡಬೇಕು ನಮ್ಮ S4 naturals ಕಂಪನಿಯಿಂದ ಅಂತೇಳಿ. ಈಗ ಸದ್ಯಕ್ಕೆ ನಾವು ಪಾತ್ರೆ ತೊಳೆಯೋ ಪುಡಿ ಮಾಡ್ತಾ ಇದ್ದೀವಿ. ಅಂದರೆ natural dish wash powder ಮಾಡ್ತಿದ್ದೀವಿ.
dish wash powder,
ಮತ್ತು ತಲೆಗೆ ಸೀಗೆಕಾಯಿ ಪುಡಿ ಆಗಿರ್ಬೋದು, ಒಂದು ಹರ್ಬಲ್ ಹೇರ್ ವಾಶ್ ಪೌಡರ್ ಅಂತ ಮಾಡ್ತಿದ್ದೀವಿ.
ಹಾಂ
ಹಲ್ ಪುಡಿ, ಕುಂಕುಮ, ಅರಿಶಿನ, ಹೀಗೆ ನಮ್ಮದೇ ಆದ ಕೆಲವೊಂದು ಪ್ರಾಡಕ್ಟ್ಸ್ನ ಸ್ಟಾರ್ಟ್ ಮಾಡಿದ್ದೀವಿ.
ಕುಂಕುಮ,
ಅದನ್ನ ಇನ್ನೂ ಮುಂದಕ್ಕೆ ತಗೊಂಡು ಹೋಗ್ಬೇಕು.
ಎಲ್ಲ ನೈಸರ್ಗಿಕವಾಗಿ
ಹೌದು ಹೌದು
ಹೌದೌದು,
ಬೆಳೆದಿರುವಂಥದ್ದು ಮತ್ತು ತಯಾರಾಗಿರುವಂಥದ್ದು.
ಹೌದು.
ತಯಾರಾಗಿರುವಂಥದ್ದು. ಕೆಲವೊಂದು ನಾವು ತಯಾರು ಮಾಡ್ತೀವಿ, ಕೆಲವೊಂದು
ಹಾಂ ಹಾಂ,
ಪರಿಸರಕ್ಕೆ ಹಾನಿ ಆಗಬಾರ್ದು, ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ಕೂಡ ಹಾನಿ ಆಗಬಾರ್ದು.
ತಗೊಳ್ತೀವಿ.
ಆ ರೀತಿಯ ಪದಾರ್ಥಗಳನ್ನ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ.
ಒಳ್ಳೆಯ ಉದ್ದೇಶ ಮೇಡಮ್. ಹಾಂ
ಆಮೇಲೆ ನಮ್ಮ Facebook ಪೇಜ್ ಮುಖಾಂತರ ನಾವು ದಿನನಿತ್ಯ ಏನ್ ಮಾಡ್ತಿರ್ತೀವಲ್ಲ, ಈಗ ತೋಟಕ್ಕೆ ಬರ್ತೀವಿ, ಅದು ಕುಂಬಳ ಸೊಪ್ಪಿತ್ತು, ಅದು ಕುಡಿ ಸಾರು ಮಾಡಿದ್ವಿ, ಅದನ್ನ ಜನಗಳಿಗೆ ಮುಟ್ಸೋವಂಥದ್ದು.
ಹಾಂ
ಹೊಸದೇನಲ್ಲ, ಮುಂಚೆ ಮಾಡೋರು ನಮ್ಮ ಪೂರ್ವಿಕರೆಲ್ಲರನ್ನು ಈಗ ಮರ್ತೋಗ್ಬಿಟ್ಟಿದ್ದಾರೆ.
ಹಾಂ,
ಮತ್ತೆ ಅದ್ರ ಬಗ್ಗೆ ಒಂದು ಮತ್ತೆ ಒಂದು ಅವಗಾಹನ ಕೊಡ್ಬೇಕು ಅವ್ರಿಗೆ ಅಂತ ಹೇಳಿ ಮಾಡ್ತಾ ಇರ್ತೀವಿ ಈ ತರ.
ಈಗ ಹೊಸದಾಗಿದೆ ಅದು. ಹಾಂ, ಒಳ್ಳೆಯ ಉದ್ದೇಶ ಸರ್.
ಹಾ,
ಸರ್, ನಿಮ್ಮ ತೋಟ ಎಷ್ಟು ಎಕರೆ ಇದೆ?
ಅಂದ್ರೆ ಇದು ನಮ್ ಜಾಯಿಂಟ್ ಫ್ಯಾಮಿಲಿ, ಎಲ್ಲರಿಗೂ ಸೇರುತ್ತೆ ಸುಮಾರು ಜನಕ್ಕಿದು.
ಏನೇನು ಬೆಳಿತೀರಿ? ಹಾಂ ಹಾಂ ಸರ್.
ಇದ್ರಲ್ಲಿ ನಂಗೆ ಸಾಧ್ಯವಾದಷ್ಟು ನಾವು ಕೆಲಸ ಮಾಡ್ತಿರೋದ್ರಿಂದ ನಂಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಕಮರ್ಷಿಯಲ್ ಆಗಿ ತೆಂಗು ಅಡಕೆ ಬೆಳೆ ಇದೆ, ಅದು ನಮ್ಮ ಚಿಕ್ಕಪ್ಪಲ್ಲ ನೋಡ್ತಾರೆ ಅದನ್ನ.
ಹಾಂ
ಅದು ಉಳಿದಂತೆ ನಮ್ಮಲ್ಲಿ ಏನು ಅಂತಂದ್ರೆ, ನೀವು ನಮ್ಮ ತೋಟಕ್ಕೆ ವರ್ಷದಲ್ಲಿ ಯಾವ ದಿನ ಆದ್ರೂ ಬನ್ನಿ, ಒಂದಲ್ಲ ಒಂದ್ ರೀತಿಯ ಹಣ್ಣು ತಿನ್ಬೇಕು ಅಂದ್ರೆ ನಂಗೆ ತುಂಬಾ ಆಸೆ ಇತ್ತು ಮುಂಚೆಯಿಂದನೂ.
ಹಾಂ
ನಾನು ಓದೋ ದಿನಗಳಿಂದ, ನಾವು ಡಿಗ್ರಿ ಮಾಡೋ ಕಾಲೇಜ್ ಡೇಸಿಂದನೂ ಬೇರೆ ಬೇರೆ ಕಡೆ ಹೋದಾಗ ಹಣ್ಣಿನ ಗಿಡಗಳು ತಂದು ಹಾಕ್ತಾ ಇದ್ವಿ.
ಹಾಂ ಹಾಂ ಹಾಂ
ಈಗೆಲ್ಲ ಫಲ ಕೊಡ್ತಾ ಇದೆ, ನೋಡ್ಬೋದು. ಇವೆಲ್ಲ ಈ ಕಡೆ ಎಲ್ಲ ಇದೆ. ಇದು ಸ್ಟಾರ್ ಫ್ರೂಟು, ಸಪೋಟ, ಬೇರೆ ಬೇರೆ ತರದೆಲ್ಲ ಕಾಣಿಸ್ತಿದೆ. ಮುಂದೆ ಮುಂದೆ ಹೋಗ್ತಾ ತೋರ್ಸ್ಕೊಂಡು ಹೋಗ್ತೀನಿ ನಿಮ್ಗೆ ಹಂಗೇನೆ.
ಹಾಂ ಸರ್,
ಹೋದವಾಗ ನಮ್ಮ ಪಾಕೆಟ್ ಮನಿಯಿಂದ ಗಿಡಗಳು ತಂದು ಹಾಕಿದೀವಿ. ಇವತ್ತು ನಮ್ಮ ಮಕ್ಳಿಗೆ ಹಣ್ಣು ಕೊಡ್ತಿದೆ.
ಇವತ್ತು ನಮ್ಮ ಮಕ್ಕಳಿಗೆ ಖುಷಿ, ಹಣ್ಣು ಕೊಡ್ತಾ ಇದೆ, ತಿಂತಾ ಇದೀವಿ ಎಲ್ಲನೂ.
ಹಣ್ಣು ಕೊಡ್ತಾ ಇದೆ.
ಅದೊಂದು ರೀತಿ. ಮತ್ತೆ ಹಸುಗಳಿದಾವೆ, ನಾಟಿ ಹಸುಗಳಿದಾವೆ, ಜೇನ್ ಪೆಟ್ಟಿಗೆ ಇದೆ.
ಹಾಂ
ನಿಮ್ಗೆ ತೋರ್ಸ್ಕೊಂಡು ಹೋಗ್ತೀನಿ. ಒಂದು 8 ಎಕರೆ ಜಮೀನಿದೆ ಇದು.
ಹಾಂ ಸರ್,
8 ಎಕರೆನೂ ನಾವು ಸಂಪೂರ್ಣವಾಗಿ ನಾವೇ ನಮ್ದೇ ಅಂತ ಹೇಳಲ್ಲ, ನಮ್ಗೆ ಅನುಕೂಲ ಆದಷ್ಟು ನಾವು ಮಾಡ್ಕೊಂಡಿದೀವಿ.
ನಿಮ್ಗೆ ಅನುಕೂಲ ಆದಷ್ಟು ನೀವು ಮಾಡ್ಕೊಂಡಿದ್ದೀರಿ.
ನಮ್ಗೆ ನೀರು ಹಾಕೋಕೆ ಅನುಕೂಲ, ನಮ್ಗೆ ಹೋಗಿ ಬಂದಾಗ ಅನುಕೂಲ, ಹತ್ರ ಇರೋ ಜಾಗದಲ್ಲಿ ನಾವು ಗಿಡಗಳೆಲ್ಲ ಬೆಳೆಸ್ಕೊಂಡಿದೀವಿ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಥರದ್ದು ಬೆಳೆಸಿದೀವಿ. ಬನ್ನಿ ನಿಮ್ಗೆ ತೋರಿಸ್ತೀನಿ. ಅಂದ್ರೆ ದಿನನಿತ್ಯ ಮನೆಗೆ ಬಳಸೋವಂಥದ್ದು.
ಹಾಂ, ಇಲ್ಲೇನು ಎರೆಜಲ ತಯಾರು ಮಾಡಿರೇನು ಸರ್ ಇಲ್ಲಿ?
ಹಾ, ಇದು ನಮ್ಮ ಕೊಟ್ಟಿಗೆ, ನಮ್ಮ ನಾಟಿ ಹಸುಗಳಿದೆ.
ಹ್ಞೂ
ಸಗಣಿಯಿಂದ ನಾವು ಎರೆಹುಳು ಗೊಬ್ಬರ ತಯಾರು ಮಾಡ್ತೀವಿ, ಎರೆಹುಳು ಜಲ ತಯಾರು ಮಾಡ್ತೀವಿ. ಇದು ಬಹಳ ಸುಲಭವಾಗಿರುವಂಥದ್ದು.
ಹ್ಞೂ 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 ಹ್ಞೂ
ಇದು ತುಂಬಾ ಜನ ನೋಡಿರ್ಬೋದು ಇದನ್ನೆಲ್ಲ ನೀವು. ಇದೊಂದು 200 ಲೀಟರ್ ಹಿಡಿಯುವಂತ ಒಂದು ಟ್ಯಾಂಕ್.
ಹಾಂ ಸರ್.
ಇದಕ್ಕೆ ಕೆಳಗಡೆ ಒಂದು ಹೋಲ್ ಮಾಡಿ ಒಂದು ಪೈಪ್ ಹಾಕೊಂಡಿದೀವಿ ನಾವು. ಇದು ಕೆಳಗಡೆ ಬೇಸಿಕ್ ಆಗಿ ಏನ್ ಮಾಡಿದೀವಿ ಅಂತಂದ್ರೆ, ತೆಂಗಿನಕಾಯಿ ನಾರು ಬರುತ್ತಲ್ಲ, ತೆಂಗಿನಕಾಯಿ ಮೊಟ್ಟೆ ಅಂತ ನಾವು ಹೇಳ್ತೀವಿ, ಅದನ್ನ ಕೆಳಗಡೆ ಇಟ್ಟಿದೀವಿ.
ಹ್ಞೂ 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 ಹಾಂ ಹ್ಞೂ
ಅದ್ರ ಮೇಲ್ಗಡೆ ಒಂದು ಸಣ್ಣ ಗೋಣಿ ಚೀಲ ಹಾಕಿ ಅದ್ರ ಮೇಲೆ ಸಗಣಿ ಮತ್ತು ಕೃಷಿ ತ್ಯಾಜ್ಯ ಏನ್ ಸಿಗುತ್ತೆ ಅದೆಲ್ಲಾನು ಹಾಕಿ, ಹಸಿ ಕಸ ಒಣ ಕಸ ಎಲ್ಲಾನು ಹಾಕಿ ನಾವು ಗೊಬ್ಬರ ಮಾಡಿರುವಂತದ್ದು.
ಹಸಿ ಕಸ, ಒಣ ಕಸ.
ಮತ್ತೆ ಇದಕ್ಕೆ ಸ್ವಲ್ಪ ನುಗ್ಗೆ ಸೊಪ್ಪು, ಬಾಳೆ ಈ
ಹ್ಞೂ ಹ್ಞೂ
ಬಾಳೆ
ತರದ್ ಕೊಟ್ರೆ ಎರೆಹುಳಿಗೆ ಒಳ್ಳೆ ಪೋಷಕಾಂಶಗಳು
ಓ ಹೋ
ಪೋಷಕಾಂಶ ಆಗತ್ತೆ,
ಸಿಗತ್ತೆ.
ಹೋ ಹೋ ಹೋ.
ಮತ್ತೆ ಗೊಬ್ಬರದ ಇದು ಚೆನ್ನಾಗಿ ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಕ್ವಾಲಿಟಿ ಚೆನ್ನಾಗಾಗತ್ತೆ,
ಹಾಂ, ಅದು ಎಲ್ಲ ಕಳೆತು ಅದ್ರ ರಸ
ಹೌದು.
ರಸ ಎಲ್ಲ ಆಗತ್ತೆ.
ಬಿಟ್ಟಾಗ ಅದರಲ್ಲಿರೋ ಪೋಷಕಾಂಶನೂ ಬರ್ತವೆ.
ಇದು ನೋಡಿ ಈಗ ರೆಡಿ ಆಗ್ತಾ ಇದೆ. ನಾನು ಇವಾಗ ತುಂಬ್ತಾ ಇದ್ದೀನಿ ಇದನ್ನ.
ಹ್ಞೂ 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 ಹ್ಞೂ
ನೀವು ಗಮನಿಸ್ಬೋದು ಇಲ್ಲಿ ನಮ್ಮ ತರಗೆಲೆಗಳು, ಸಗಣಿ ಇದೆಲ್ಲ ಹಾಕ್ತಾ ಇದೀವಿ.
ಹೌದು. ಹ್ಞೂ.
ದಿನ ದಿನ ಎಷ್ಟು ಸಿಗುತ್ತೆ ಅದೆಲ್ಲ ಹಾಕಿ ನಾವು ತುಂಬಿಡ್ತೀವಿ ಇದನ್ನ. ತುಂಬ ಆದ ನಂತರ ಒಂದು 15 ದಿನ ಹಂಗೆ ಬಿಡ್ಬೇಕು ಇದನ್ನ.
ನೀರು ಹಾಯಿಸ್ತಾ ಇರ್ಬೇಕು ಸ್ವಲ್ಪ ಸ್ವಲ್ಪ.
ಆದ್ರೆ ಅಂದ್ರೆ ಒಳಗಡೆ ಬಿಸಿ ಆಗುತ್ತೆ.
ಹ್ಞೂ ಹ್ಞೂ.
ಇದು ಕಂಪೋಸ್ಟ್ ಆಗೋಕ್ ಶುರು, ಪ್ರತಿಕ್ರಿಯೆ ಶುರು ಆದಾಗ ಹೀಟ್ ಜನರೇಟ್ ಆಗುತ್ತೆ.
ಹೀಟ್ ಆಗ್ತದೆ. ಹಾಂ.
ಹೀಟ್ ಜನರೇಟ್ ಆಗ್ಬೇಕಾದ್ರೆ ಹುಳ ಬಿಡಬಾರ್ದು. ಹುಳ ಬಿಟ್ಟು ಹುಳ ಸತ್ತೋಗ್ಬಿಡುತ್ತೆ.
ಹ್ಞೂ. ಹೌದು.
ಹಂಗಾಗಿ ಒಂದು 10 ದಿನ 15 ದಿನ ವೆಯ್ಟ್ ಮಾಡಿ ಆಮೇಲೆ ನಾವು ಹುಳಗಳನ್ನ ತಗೊಂಡ್ ಬಂದು ಬಿಡಬೇಕು. ನೀವು ಇಲ್ಲಿ ಗಮನಿಸ್ಬೋದು ಬೇಕಾದ್ರೆ, ನಾನು ಸುಮ್ಮನೆ ತೋರಿಸ್ತೀನಿ ನಿಮ್ಗೀಗ. ಸಾಕಷ್ಟು ಹುಳಗಳು ನಿಮಗೆ ನೋಡಿ ಕಾಣಿಸುತ್ತೆ.
ಓಹೋ ಹೋ, ನೀವು ಬಿಟ್ಟಾದ್ಮೇಲೆ ಮತ್ತೆ ಡೆವಲಪ್ ಆಗ್ತವೆ ಅದರಲ್ಲಿ.
ಬಿಟ್ಟಾದ್ಮೇಲೂ ಡೆವಲಪ್ ಆಗುತ್ತೆ. ಈ ಥರ ಎರೆಹುಳು
ಜಾಸ್ತಿ ಆಗುತ್ತೆ ಎರೆಹುಳು.
ಹ್ಞೂ, ಸೂಪರ್ ಸೂಪರ್.
ಜಾಸ್ತಿ ಆಗುತ್ತೆ,
ಇಲ್ಲೇ ಮೊಟ್ಟೆ ಇಟ್ಟು ಮರಿ ಮಾಡಿ.
ಮತ್ತೆ ಮರಿ ಆಗುತ್ತೆ.
ಹಾಂ.
ನಿಮಗೆ ಕೆಲವೊಂದೊಂದು 2 ತಿಂಗಳು ಅಷ್ಟು, 2 ಅಥವಾ 3 ತಿಂಗಳು ಆಗುವಷ್ಟರಲ್ಲಿ ಈ ರೀತಿ ಪುಡಿ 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 ಗೊಬ್ಬರ ಸಿಗುತ್ತೆ.
ಹ್ಞೂ ಹ್ಞೂ
ಇಲ್ಲಿ ನಮಗೆ ಆಲ್ಮೋಸ್ಟ್ ಗೊಬ್ಬರ ರೆಡಿ ಆಗಿಬಿಟ್ಟಿದೆ ಇದು.
ಹ್ಞೂ.
ನಾನೇನು ಮಾಡ್ತೀನಿ, ದಿನ ಬಂದಂಗೆ ಬಂದಂಗೆ ಈ ಥರ ಗೊಬ್ಬರ ಕಲೆಕ್ಟ್ ಮಾಡಿ
ಓಹೋ ಹೋ ಹೋ.
ಫೈನ್ ಗೊಬ್ಬರ ಇದು.
ನೋಡಿ ಎಷ್ಟು ಕಾಳು ಕಾಳಾಗಿದೆ.
ಹುಡಿ ಹುಡಿಯಾಗಿ, ನಮಗೆ ಆಶ್ಚರ್ಯ, ಈ ಥರದ್ದೆಲ್ಲ ವಸ್ತುಗಳು ಹಾಕಿದ್ವಿ, ಈ ಥರ ಗೊಬ್ಬರ ಆಗ್ಬಿಟ್ಟಿದೆಯಲ್ಲಪ್ಪ, ಇಷ್ಟು ಚೆನ್ನಾಗಿ ಆಗಿದೆಯಲ್ಲ ಅಂತ.
ಹ್ಞೂ ಹ್ಞೂ. ಇದ್ರದ್ದು ಇಕ್ಕೆ ಎಲ್ಲ ಬಂದ್ಬಿಡ್ತದೆ, ತಿಂದೆಲ್ಲ ಇಕ್ಕೆ ಮಾಡಿಬಿಡ್ತದೆ.
ಹೌದು,
ತಿಂದಕ್ಕೆ ಮಾಡಿರುತ್ತೆ, ಎಲ್ಲ ಬರುತ್ತೆ.
ಹಾಂ, ಇಲ್ಲೆಲ್ಲ ಎರೆಜಲ ಕಲೆಕ್ಟ್ ಆಗ್ತದೆ.
ಅಲ್ಲಿ ನೋಡಿ ಎರೆಜಲ ಕಲೆಕ್ಟ್ ಆಗ್ತಾ ಇದೆ ನೋಡಿ, ಅಲ್ಲಿ ಅಲ್ಲಿ ಹನಿ ಹನಿ ಬೀಳ್ತಾ ಇದೆ
ಹಾಂ, ಹೌದು ಹೌದು.
ಇಲ್ಲ ಅಡ್ವಾಂಟೇಜ್ ಮೈನ್ ಎರೆಜಲ.
ಎರೆಜಲ.
ಹ್ಞೂ
ನಾವು ಕೇಳ ಅನ್ಕೋಬಹುದು ತಿಪ್ಪೆಗೆ ಹಾಕಿದ್ರೆ ಆಗಲ್ವಾ ಇದೆಲ್ಲ ಗೊಬ್ಬರ ಅಂತ. ಮೇನ್ ಏನು ಸ್ಪೀಡ್ ಜಾಸ್ತಿ ಆಗುತ್ತೆ, ಬೇಗ ಆಗುತ್ತೆ ಇದು ಗೊಬ್ಬರ.
ಹ್ಞೂ.
ಮತ್ತೆ ನಮ್ಗೆ ಎರೆಜಲ ಸಿಗುತ್ತೆ, ಮತ್ತೆ ಎರೆಹುಳುಗಳ ಸಂಖ್ಯೆ ಜಾಸ್ತಿ ಮಾಡ್ಕೋಬಹುದು ಇಲ್ಲಿ ನಾವು.
ಹೌದು, ಹುಳುನು ಡೆವಲಪ್ ಆಗ್ತದೆ.
ಹುಳು ಡೆವಲಪ್ ಆಗುತ್ತೆ.
ಹೌದು,
ಆ ಎರೆಜಲನು 1:10 ಪ್ರಪೋರ್ಷನ್ ಅಲ್ಲಿ 1 ಲೀಟರ್ಗೆ 10 ಲೀಟರ್ ನೀರು ಮಿಕ್ಸ್ ಮಾಡ್ಕೊಂಡು ಸಿಂಪರಣೆ ಮಾಡ್ಬೋದು. ನಮ್ಮ ಗಿಡಗಳಿಗೆಲ್ಲ ಒಳ್ಳೆ ಅನುಕೂಲ ಆಗುತ್ತೆ ಅದರಿಂದ.
ಹ್ಞೂ.
ಅದರಲ್ಲೂ ಪೋಷಕಾಂಶಗಳು ಸುಮಾರು ಇರುತ್ತವೆ ಅದರಲ್ಲಿ,
ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಸುಮಾರು ಮೈಕ್ರೋ ಪೋಷಕಾಂಶಗಳು ಇರುತ್ತೆ ಎರೆಜಲದಲ್ಲಿ.
ಎರೆಜಲದಲ್ಲಿ ಇರ್ತವೆ.
16 ಪೋಷಕಾಂಶಗಳು ಇರುತ್ತೆ ಅಂತ ಹೇಳ್ತಾರೆ.
ಹೌದು, ಅದ್ರಲ್ಲಿ ಒಳ್ಳೆ ಪೋಷಕಾಂಶ
ಹೌದು ಹೌದು.
ಹ್ಞೂ.
ಇರ್ತವೆ.
ಆ ಕಡೆ ಎರೆಹುಳ ತೊಟ್ಟಿ ಮಾಡಿದ್ರಾ?
ಎರೆಹುಳ ತೊಟ್ಟಿ ನಮಗೆ ಐಡಿಯಾ ಆಗಲಿಲ್ಲ ಅದು, ಯಾಕಂದ್ರೆ ಎರೆಹುಳಕ್ಕೆ ಮೇಯ್ನು ಇರುವೆಗಳ ಕಾಟ ತುಂಬಾ ಇರುತ್ತೆ, ಹೆಗ್ಗಣಗಳ ಕಾಟ ಬರ್ತವೆ.
ಹೌದು.
ಹಾಗಾಗಿ ನಮ್ಗೆ ಮೇಂಟೈನ್ ಮಾಡಕ್ ಆಗ್ಲಿಲ್ಲ, ಬಿಟ್ಬಿಟ್ಟಿದೀವಿ. ಮಾಮೂಲಿ ಏನು ಹಸು ತಿಂದ್ಬಿಟ್ಟಿರೋ ಕಸ, ಹುಲ್ಲು, ನಮ್ಮ ಅಡುಗೆ ಮನೆಯಲ್ಲಿ ಬರ್ತಕ್ಕಂಥ ಸಿಪ್ಪೆ, ತ್ಯಾಜ್ಯ ಏನಿರ್ತಾವಲ್ಲ ಅದನ್ನ ತಂದು ಹಾಕ್ತೀವಿ. ಸಗಣಿನೂ ಅಲ್ಲೇ ಹಾಕ್ತೀವಿ, ಅದಲ್ಲೇ ಗೊಬ್ಬರ ಆಗುತ್ತೆ. ಸುಮಾರು ಟೈಮ್ ತಗೊಳುತ್ತೆ, 6 ತಿಂಗಳು ವರ್ಷ ಟೈಮ್ ತಗೊಳುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ.
ನಿಧಾನ ಆಗುತ್ತೆ, ಬಿಟ್ಬಿಡ್ತೀವಿ, ತಲೆ ಕೆಡ್ಸ್ಕೊಂಡಿಲ್ಲ ನಾವು ಅದನ್ನ.
ಓಕೆ.
ಬನ್ನಿ, ಹಾಗೆ ನಾವು ಸ್ಟಾರ್ ಫ್ರೂಟ್ ಇನ್ನೊಂದು ಕಡೆ ತೋರಿಸ್ತೀನಿ ನಿಮಗೆ, ಚೆನ್ನಾಗಿ ಕಂಡುಬಿಟ್ಟಿದೆ. ಒಂದ್ 2 ಗಿಡ ಸ್ಟಾರ್ ಫ್ರೂಟ್ ಇದೆ, ಕಮಲಾಕ್ಷಿ ಹಣ್ಣು ಅಂತ ಹೇಳ್ಬಿಟ್ಟಿದ್ದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ತುಂಬಾ ಒಳ್ಳೆ ಚೆನ್ನಾಗಿ ಹಣ್ಣು ಬಿಡುತ್ತೆ ಇದನ್ನು. ನಾವು ಕಮದ್ರಾಕ್ಷಿ ಅಂತ ಹೇಳ್ತೀವಿ.
ಕಮ್ ದ್ರಾಕ್ಷಿ. ಹಾಂ ಹಾಂ ಹಾಂ.
ಈ ಕಡೆ ನೋಡಿ, ಇದೆಲ್ಲ ಕುಂಬಳ ಸೊಪ್ಪು ಅಂತ ಹೇಳ್ತೀವಿ ನಾವು. ಅಂದ್ರೆ ಕುಂಬಳಕಾಯಿ ಗಿಡ ಇದು, ಚೀನಿಕಾಯಿ ಅಂತ ಹೇಳ್ತೀವಿ, ಕುಂಬಳಕಾಯಿ ಅಂತ ಹೇಳ್ತೀವಿ, ಅದು ಗಿಡ.
ಓ ಹೋ ಹೋ, ಕುಂಬಳ. ಹ್ಞೂ.
ಇದ್ರದ್ದು ಕುಡಿ ಕುಡಿ ಏನಿದೆಯಲ್ಲ ಈ ಥರ, ಇದನ್ನ ನಾವು ಕಟ್ ಮಾಡಿಕೊಂಡು ಇದ್ರಲ್ಲಿ ನಾವು ಅಡುಗೆ ಮಾಡ್ತೀವಿ. ಕುಂಬಳ ಸೊಪ್ಪಿನ ಸಾರು ಅಂತ ಮಾಡ್ತೀವಿ, ಭಾಳ ಚೆನ್ನಾಗಿರುತ್ತೆ.
ಹೌದಾ? ಕುಂಬಳ ಸೊಪ್ಪಿಂದನೂ ಸಾರು ಮಾಡ್ತಾರ?
ಹೌದು, ಏನಂತಂದ್ರೆ
ಎಳೆ ಚಿಗುರು.
ನಮಗೆ ಸೊಪ್ಪು ಅಂತ ತಕ್ಷಣ ನಮ್ಗೆ ಏನ್ ಅನ್ಕೊಂಡ್ಬಿಡ್ತೀವಿ, ಮಾರ್ಕೆಟಲ್ಲಿ ಸಿಗೋ ದಂಟು, ಪಾಲಾಕು, ಕೊತ್ತಂಬರಿ, ಪುದೀನ, ಒಂದ್ 5-6 ತರ ಸೊಪ್ಪು ಅಷ್ಟೇ ಸೊಪ್ಪು ಅನ್ಕೊಂಡ್ಬಿಟ್ಟಿದೀವಿ.
ಹ್ಞೂ ಹ್ಞೂ.
ಅದನ್ನ ಬಿಟ್ಟು ಕೂಡ ಈ ತರ ತುಂಬಾ ತರದ ಸೊಪ್ಪುಗಳನ್ನ ತಿನ್ಬೋದು, ಬಳಸ್ಬೋದು. ಇವೆಲ್ಲ ನಾವು ಮುಂಚೆ ನಮ್ಮ ಪೂರ್ವಿಕರು ಬಳಸ್ತಾ ಇದ್ರು, ಈಗಲೂ ಸಹ ನಾವು ಇದನ್ನ ಬಳಸ್ಬೋದು.
ಓಹೋ ಹೋ ಹೋ ಹೋ.
ಇದನ್ನ ತಿಂದ್ರೆ ಮತ್ತೆ ಇದಕ್ಕೆ ಯಾವ ಔಷಧಿ ಗೊಬ್ಬರ ಏನೂ ಮಾಡಿಲ್ಲ, ಯಾರು ಹೊಡೆದಿಲ್ಲ, ಏನೂ ಮಾಡಿಲ್ಲ, Natural ಆಗಿ ತಂತಾನೆ ಬೆಳೆದಿರೋದು,
ಹ್ಞೂ, natural. ಇಲ್ಲ, ಎಲ್ಲಾದ್ರೂ ಆಗಲಿ natural ಆಗೇ ಬೆಳ್ಕೊಂಬಿಡ್ತದೆ.
natural ಆಗಿ ಬೆಳ್ಕೊಳ್ಳುತ್ತೆ.
ಹ್ಞೂ
ಇದಕ್ಕೆ ಇದು ತುಂಬಾ ಪೋಷಕಾಂಶ ಇರುತ್ತೆ, ಕ್ಯಾಲ್ಸಿಯಂ ಇರುತ್ತೆ, ಕಬ್ಬಿಣ ಇರುತ್ತೆ, ತುಂಬಾ ಒಳ್ಳೇದು ಇವೆಲ್ಲ. ಇದನ್ನ ತಿನ್ಬೇಕಿಂತವೆಲ್ಲನೂ. ಅದೇ ರೀತಿ ಇಲ್ಲಿ ಸುಮಾರು ತರದಿದೆ, ಇದು ಒಂದೇ ಅಲ್ಲ,
ಮತ್ತೆ ಇಲ್ಲಿ ನಾವು ಕುಡಿ ಮುರಿದಷ್ಟು ಇನ್ನೂ ಚೆನ್ನಾಗಾಗುತ್ತೆ, ಗಿಡ
ಹ್ಞೂ ಹ್ಞೂ
ಚೆನ್ನಾಗಾಗತ್ತೆ,
ಹ್ಞೂ.
ಚೆನ್ನಾಗಿ ಹಬ್ಕೊಳ್ಳುತ್ತೆ.
ಡೆವಲಪ್ ಆಗುತ್ತೆ.
ಡೆವಲಪ್ ಆಗಿ ಗಿಡ.
ಹೌದು,
ಎಸ್ಪೆಷಲಿ ಈ ತರ ಕುಡಿ ಬಂದಾಗ ನಾವ್ ಹಿಂಗ್ ಕಟ್ ಮಾಡ್ಬಿಟ್ರೆ ಅಂತೂ ಈ ಕಡೆ ಈ ಕಡೆಯಿಂದ ಚೆನ್ನಾಗಿ ಕುಡಿ ಡೆವಲಪ್ ಆಗುತ್ತೆ, ಗಿಡಗಳು ಚೆನ್ನಾಗಿ.
ಹ್ಞೂ 3G cutting ಅಂತಾರಲ್ಲ, ಆ ಟೈಪ್ ಆಗ್ತದೆ.
3G cutting ತರ ಆಗತ್ತೆ ಇದು.
ಹ್ಞೂ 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 ಗಿಡನೂ ಡೆವಲಪ್ ಆಗ್ತದೆ, ಇದು ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು.
ತುಂಬಾ ನಮ್ಮ ಆರೋಗ್ಯಕ್ಕೂ ಒಳ್ಳೇದು, ಸಾರು ತಿನ್ಬೋದು ನಾವು.
ಇದು ಯಾವ ಥರ ಮಾಡ್ತೀರಿ ಸರ್ ಇದನ್ನು?
ಅದು ಮೇಡಮ್ ಅವ್ರು ಹೇಳ್ತಾರೆ. ಇದ್ರಲ್ಲಿ ಹೆಂಗೆ ಸಾರು ಮಾಡೋದು ಸ್ವಲ್ಪ ಹೇಳಮ್ಮ.
ಇದರಲ್ಲಿ ನಾವು ಬಸ್ಸಾರು ಮಾಡ್ಬೋದು, ಮತ್ತೆ ಇದ್ರ ಜೊತೆ ಬೇರೆ ಸೊಪ್ಪುಗಳನ್ನೆಲ್ಲ ನಾವು ಸೊಪ್ಪು ಅಂತ ಹೇಳಿದ್ ಮಾರ್ಕೆಟಿಂದ ತಂದು ಮಾಡೋ ಅಂತ ಸೊಪ್ಪೆಲ್ಲ ಹೇಳೋದು. ಇಲ್ಲೇ ನಮ್ಮ ತೋಟದಲ್ಲಿ ತೊಂಡೆಕಾಯಿ ಕುಡಿ ಆಗಿರ್ಬೋದು, ಇದು ಏನು ಪುನರ್ನವ, ಕನ್ನೆ ಸೊಪ್ಪು, ಸುಮಾರು ಈ ತರ ನಮ್ಮ ಬಸಳೆ ಸೊಪ್ಪು, ಈ ತರ ಸುಮಾರು ನಮ್ಮ ಇದ್ರಲ್ಲೇ ಕಿತ್ಕೊಂಡು ನಾವು ಮಿಕ್ಸ್ ಸೊಪ್ಪು ಹಾಕ್ಬಿಟ್ಟು ಮಚ್ಚೊಪ್ಪು ಅಂತ ಮಾಡ್ತೀವಿ.
ತೊಂಡೆಕಾಯಿ ಕುಡಿ, ಪುನರ್ನವ, ಕನ್ನೆ ಸೊಪ್ಪು, ಕೊಮ್ಮೆ ಸೊಪ್ಪು,
ಅದಾದ್ಮೇಲೆ ಪಲ್ಯ ಕೂಡ ಮಾಡ್ಬೋದು, ಇದು ನಾವು ಒಗ್ಗರಣೆ ಹಾಕ್ಬಿಟ್ಟು.
ಹ್ಞೂ ಹ್ಞೂ ಇದು ಹಸಿರು ವಾಸನೆ ಇರಲ್ಲ ಅಕ್ಕ?
ಇಲ್ಲ ಇಲ್ಲ, ಒಳ್ಳೆ ಅದು ಆ ಒಂದು ಘಮ ಬೇಯಿಸಾದ್ಮೇಲೆ ಅದು ಒಂದು
ಏನು ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಸಖತ್ತಾಗಿರುತ್ತೆ ಘಮ.
ಹ್ಞೂ ಹ್ಞೂ ಹ್ಞೂ
ಯುನೀಕ್ ಆಗಿರೋ ಒಂದು ಫ್ಲೇವರ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಯಾಕಂದರೆ ಬರೀ ಕುಂಬಳಕಾಯಿ ತಿನ್ನೋದು ಅಷ್ಟೇ ಗೊತ್ತು, ಇದ್ರದ್ದು ಕುಡಿಯಿಂದ ನೀವು ಪಲ್ಯ ಮಾಡ್ತೀರ ಅನ್ನೋದು ಫಸ್ಟ್ ಟೈಮ್ ಕೇಳಿರೋದು ನಾನು.
ನನ್ ಮಕ್ಳಿಗೆ ನಾನ್ ಬೆಳಿಗ್ಗೆ ಇದ್ರಲ್ಲೇನೆ ಇದೇ ಸಾಂಬಾರಿಟ್ಟು ಮುದ್ದೆ ಇಟ್ಬಿಟ್ಟು ಕಳ್ಸಿದ್ದು, ಮಧ್ಯಾಹ್ನ ಬಂದ್ಬಿಟ್ಟು ಅನ್ನದ ಜೊತೆ ಸಾರ್ ಜೊತೆ ತಿಂತಾರೆ, ತುಂಬಾ ಇಷ್ಟ ಮಕ್ಳಿಗೆ.
ಹ್ಞೂ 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 ಹ್ಞೂ
ನಾವು ಆದಷ್ಟು ನಮ್ಮ ತೋಟದಲ್ಲಿ ಏನ್ ಸಿಗುತ್ತೋ ಅದನ್ನೇ ತಗೊಂಡ್ ಹೋಗೋದು, ಕೊಂಡ್ಕೊಳ್ಳೋದ್ ಕಡಿಮೆ ಹೊರ್ಗಡೆಯಿಂದ.
ಹ್ಞೂ ಇದರಿಂದ ಬೆನಿಫಿಟ್ಸ್ ಇದೆಯಾ?
ಇಲ್ಲಿ ನೋಡಿ, ಇಲ್ಲೊಂದ್ ನೋಡ್ತಿದ್ದೀರಾ?
ಹೆಲ್ತ್ ಬೆನಿಫಿಟ್ಸ್ ಇದೆಯಾ?
ಏ
ಹೌದು, ಇದು ನೋಡಿ, ನಾವ್ ಇದಕ್ಕೆ ಯಾವುದೇ ರೀತಿಯ ಗೊಬ್ಬರ ಕೆಮಿಕಲ್ಸ್ ಕೊಟ್ಟಿಲ್ಲ, ಏನು ಇಲ್ಲ, natural ಆಗಿ ಬಂದಿರೋ ಅಂತದ್ದು.
ಹ್ಞೂ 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 ಹ್ಞೂ
ನೀವು ಅಬ್ಸರ್ವ್ ಮಾಡಿ, ಎಲ್ರು ಹೇಳ್ತಾರೆ ಯೂಶಲಿ ಯಾವುದು ತನ್ನಷ್ಟಿಗೆ ತಾನೇ ಬಂದಿರುತ್ತೆ ಅಂತಹ ಸೊಪ್ಪು, ಅಂತಹ ಗಿಡಗಳಿಂದ ನಾವು ಹಣ್ಣು ಬಂದಿರೋ ಹಣ್ಣು ಅದು ತಿಂದಾಗ ಬೇರೆದು ಕಂಪೇರ್ ಮಾಡಿದ್ರೆ ಇದರಲ್ಲಿ ಪೋಷಕಾಂಶಗಳು ಜಾಸ್ತಿ ಇರುತ್ತೆ.
ಜಾಸ್ತಿ.
ಇದರಲ್ಲಿ ಕ್ಯಾಲ್ಸಿಯಂ ಇರುತ್ತೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಐರನ್ ಸಿಗುತ್ತೆ, ಸುಮಾರು ಈ ತರ.
ಹ್ಞೂ
ಮತ್ತೆ ಒಂದು ನಿಶ್ಚಿಂತೆಯಿಂದ ತಿನ್ಬೋದು, ಒಪ್ಪ ಏನ್ ಹಾಕಿರ್ತಾರೆ ಏನೋ ಅನ್ನೋ ಒಂದು ಭಯ ಇಲ್ಲ
ಹ್ಞೂ
ಭಯ ಇರಲ್ಲ.
ನಮ್ಮ ತೋಟದಲ್ಲಿ. ಮತ್ತೆ ನಾವ್ ಯಾವತ್ತು ಒಂದ್ ಅಡಿಗೆ ಮಾಡ್ಬೇಕಂದ್ರೆ ಪ್ಲಾನ್ ಮಾಡ್ಕೊಂಡ್ ಮಾಡಲ್ಲ, ತೋಟಕ್ ಬರ್ತೀವಿ, ಏನ್ ಸಿಗುತ್ತಾ ತಗೊಂಡ್ ಹೋಗ್ತೀವಿ, ಅದ್ರಲ್ಲೇ ಫ್ರೆಶ್ ಆಗಿ ಮಾಡ್ಕೊಂಡ್ ತಿಂತೀವಿ. ಫ್ರಿಡ್ಜ್ ಅಲ್ಲಿ ಇಡೋದು, ನಮ್ಮ ಮನೆಯಲ್ಲಿ ಫ್ರಿಡ್ಜ್ ಇಲ್ಲ, ಫ್ರಿಡ್ಜ್ ಅಲ್ಲಿ ಇಡ್ಬೇಕು, ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಏನೂ ಇಲ್ಲ, ಆದಷ್ಟು ಫ್ರೆಶ್ ಆಗಿ ತಿಂತೀವಿ ನಾವು.
ಹ್ಞೂ ಏನೂ ಇಲ್ಲ. ಓಕೆ.
ಇದು ಗಾಂಧಾರಿ ಮೆಣಸಿನ್ಕಾಯಿ ಅಂತ ಹೇಳ್ತಾರೆ. ಇಲ್ಲಿ ಒಂದೇ ಒಂದು ಕಾಯಿ ಹೂವು ಆಗ್ತಾ ಇದೆ ನೋಡಿ, ಈಗ ಚಿಕ್ಕ ಚಿಕ್ಕದಾಗಿ ಆಗಿದೆ ನೋಡಿ, ಇದು ಬರ್ತಾ ಇದೆ.
ಓಹೋ. ಹಾಂ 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 ಬರ್ತಾ ಇದೆ, ಕಾಯಿಗಳೆಲ್ಲ ಬರ್ತಾ ಇದೆ.
ಇಲ್ಲೆಲ್ಲ ಕೊಡಗಲ್ಲಿ, ಸಕಲೇಶ್ಪುರ ಕಡೆ, ಮಲೆನಾಡು ಕಡೆ ತುಂಬಾ ಕಾಮನ್ ಪ್ಲಾಂಟ್ ಇದು.
ಹೌದು.
ಇದು ನಾವೇ ನೆಟ್ಟಿರೋದಲ್ಲ, ಪಕ್ಷಿಗಳು ತಿಂದು ಅದೇ ಹುಟ್ಟಿರುವಂತ ಗಿಡ ಇದು.
ಹಾಂ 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 ಹಾಂ
ಸೂಜಿ ಮೆಣಸು ಅಂತ ಕೂಡ ಹೇಳ್ತಾರೆ, ಗಾಂಧಾರಿ ಮೆಣಸು ಅಂತ ಕೂಡ ಹೇಳ್ತಾರೆ ಇದನ್ನ.
ಚೂರು ಮೆಣಸು ಅಂತಾರೆ, ಮುಗಿಲ್ ಮೆಣಸು ಅಂತಾರೆ.
ಚೂರು ಮೆಣಸು, ಚೋಟ್ ಮೆಣಸಿನ್ಕಾಯಿ, ಮುಗಿಲ್ ಮೆಣಸು ಅಂತಾರೆ. ಇದು ತುಂಬಾ ಒಳ್ಳೇದು.
ಹಾಂ ಹಾಂ
ಇದು ತಿಂದ್ರೆ ಗ್ಯಾಸ್ಟ್ರಿಕ್ ಬರಲ್ಲ ಅಂತ ಒಂದು ನಂಬಿಕೆ ಇದೆ.
ಹೌದು.
ಮತ್
ನಾವು ಅಂಗಡಿಯಿಂದ ನಾವು ಮೆಣಸಿನ್ಕಾಯಿನ ಕೊಂಡ್ಕೊಳ್ಳೋದೇ ಇಲ್ಲ, ಇದನ್ನ
ಕೊಂಡ್ಕೊಳ್ಳೋದೇ ಇಲ್ಲ
ಹಾಂ ಹಾಂ
ಎಷ್ಟ್ ಬೇಕಷ್ಟು ತಗೊಂಡ್ ಹೋಗೋದು ಹಾಕೋದು.
ಹಾಕೋದು.
ಇದು ಅದು ಒಂದ್ 5-6 ಮೆಣಸಿನ್ಕಾಯಿಗೆ ಇದು ಒಂದ್ 10 ಮೆಣಸಿನ್ಕಾಯಿ ಸಮ.
ಓ ಹೋ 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 ಹೋ.
ಚಿಕ್ಕದಾದ್ರೂ ತುಂಬಾ ಖಾರ ಇರುತ್ತೆ, ಯಾವುದೇ ಗ್ಯಾಸ್ಟ್ರಿಕ್ ಆಗಲ್ಲ, ಅಲ್ಸರ್ ಸಮಸ್ಯೆಗಳು ಯಾವುದೇ ರೀತಿಯ ಸಮಸ್ಯೆಗಳಾಗಲ್ಲ.
ಹಾಂ ಹಾಂ ಹಾಂ
ಮತ್ತೆ ನಾವಿಲ್ಲಿ ನೋಡಿದೀವಿ ಸುತ್ತಮುತ್ತ ಹೆಂಗೆ ಬೆಳೀತಾರೆ ಮೆಣಸಿನ್ಕಾಯಿಗೆ, ಎಷ್ಟು ಸ್ಪ್ರೇ ಮಾಡ್ತಾರೆ ಎಲ್ಲ ನೋಡಿರೋದ್ರಿಂದ ನಾವ್ ಯಾವುದೇ ಕಾರಣಕ್ಕೂ ಕೊಂಡ್ಕೊಳ್ಳೋದೇ ಇಲ್ಲ ಮೆಣಸಿನ್ಕಾಯಿನ.
ಹಾಂ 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 ಇವನ್ನೇ ಬಳಸ್ತೀರಿ?
ಹೌದು.
ಇವನೇ ಸಾಧ್ಯವಾದಷ್ಟು ಬಳಸ್ತೀವಿ ಮೆಣಸಿನ್ಕಾಯಿನ.
ಹಾಂ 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 ಹಾಂ
ಮತ್ತೆ ಇನ್ನೊಂದೇನಂದ್ರೆ, ನಮ್ಮ ಕಡೆ ಹಸಿ ಮೆಣಸಿನ್ಕಾಯಿ ಮಾರ್ಕೆಟಲ್ಲಿ ತಗೊಳ್ಳೋದು ಖಾರನೇ ಇರಲ್ಲ. ನಾವು ಮಾರ್ಕೆಟಲ್ಲಿ ತಗೊಂಡ್ರೆ ನಿಮ್ ಕಡೆ ಖಾರ ಬರುತ್ತೆ, ಉತ್ತರ ಕರ್ನಾಟಕ ಕಡೆ ಹೋದ್ರೆ ನೀರು ಜಾಸ್ತಿ, ಬಿಸಿಲು ಕಡಿಮೆ, ಹಂಗಾಗಿ ಖಾರ ಬರಲ್ಲ.
ಹೌದು, ಬರುತ್ತೆ. ಯಾಕಂದರೆ ಇಲ್ಲಿ ನೀರು ಜಾಸ್ತಿ ಅಲ್ಲ. ಹ್ಞೂ
ಇದು ನೋಡ್ತಾ ಇರೋಂಥದ್ದು ತುರ್ಕೆ ಗಿಡ ಅಂತ ಹೇಳ್ತಾರೆ. ಇದನ್ನ ತುಂಬಾ ತುರ್ಸುತ್ತೆ. ಇದನ್ನ ತುರ್ಕೆ ಗಿಡ ಮೈಗೇನ ತಗಲ್ಬಿಟ್ರೆ ರ್ಯಾಷಸ್ ಬಂದ್ಬಿಡುತ್ತೆ.
ತುರ್ಕೆ ಗಿಡ. ಹಾಂ ಹಾಂ ಹಾಂ.
ತುಂಬಾ ಉರಿ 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 ಸಿಕ್ಕಾಪಟ್ಟೆ ತುರಿಯುತ್ತೆ.
ಓಹೋ ಹೋ ಹೋ ಹೋ, ಅಷ್ಟು ಡೇಂಜರ್.
ಡೇಂಜರ್ ಗಿಡ ಇದು. ಕಳೆ ಕೀಳ್ಬೇಕಾದ್ರೆ ಅಪ್ಪಿತಪ್ಪಿ ನಾವು ಮುಟ್ಬಿಟ್ರೆ ಅಂದ್ರು ಸಿಕ್ಕಾಪಟ್ಟೆ ನಮಗೆ ಮೈಯೆಲ್ಲ ಉರಿಯುತ್ತೆ.
ಹಾಂ ಹಾಂ ಹಾಂ.
ಇದನ್ನ ಇಂಡಿಯನ್ ನೆಟಲ್ ಅಂತ ಕರೀತಾರೆ.
ಹಾಂ ಹಾಂ ಹಾಂ.
ಇದನ್ನ ಮೊನ್ನೆ ನಾನು ವಿಡಿಯೋ ಕೂಡ ಮಾಡಿದ್ದೆ ಇದ್ರ ಬಗ್ಗೆ. ಹಿಂಗ್ ಇದನ್ನ ನೋಡಿ ಅಡ್ವಾಂಟೇಜ್ ಏನಂದ್ರೆ, ಈ ತರ ಮುಟ್ಟಿದ್ರೆ ಏನಾಗಲ್ಲ.
ಹ್ಞೂ ಹ್ಞೂ.
ಅಂದ್ರೆ ನಾವು ನಮ್ಮ ಈ ಭಾಗದ ಚರ್ಮದಿಂದ ಮುಟ್ಟಿದ್ರೆ ಏನಾಗಲ್ಲ.
ಏನಾಗಲ್ಲ.
ಹಿಂಗೆ ಅನ್ನ ಮುಟ್ಟಿದ್ರೆ ಅಥವಾ ಈ ಕಡೆ ಏನಾರ ಚರ್ಮಕ್ಕೆ ತಗಲ್ದ್ರೆ ಇದು ಸಿಕ್ಕಾಪಟ್ಟೆ ಉರಿ ಬಂದ್ಬಿಡುತ್ತೆ.
ಓಹೋ ಹೋ.
ಆಲ್ರೆಡಿ ನಂಗೆ ಸ್ವಲ್ಪ ಶುರುವಾಯ್ತು ಇಲ್ಲಿ, ಮುಟ್ಟದೆ ಇಲ್ಲಿ ಇದನ್ನ ಟಚ್ ಆಯ್ತು.
ಹಾಂ ಹಾಂ ಹಾಂ.
ಇದನ್ನ ಏನಂತಂದ್ರೆ ಇದನ್ನ ಕಿತ್ಕೊಂಡು ಎಳೆ ಎಳೆ ಕುಡಿಗಳನ್ನ ಕಿತ್ಕೊಂಡು ನಾವು ಇದರಲ್ಲಿ ಪಲ್ಯ ಮಾಡ್ಬೋದು. ಕೇರಳದಲ್ಲಿ ತುಂಬಾ ಯೂಸ್ ಮಾಡ್ತಾರೆ.
ಹೌದಾ?
ಒಂದ್ಸರಿ ಬಿಸಿನೀರಲ್ಲಿ ಸ್ವಲ್ಪ ನೆನೆಸ್ಬಿಟ್ಟು ಇದನ್ನ ಒಂದು ಬಿಸಿನೀರಲ್ಲಿ ಒಂದೆರಡು ನಿಮಿಷ ಹಾಕಿ ತೆಗೆದು ಅದನ್ನ ಪಲ್ಯ ಮಾಡ್ತಾರೆ.
ಅಲ್ಲ ಸರ್, ಮುಟ್ಟಿದ್ರೆ ತುರ್ಕೆ ಬರುತ್ತೆ, ಇದನ್ನ ಪಲ್ಯ ಯಾವ ಥರ ಮಾಡೋದು?
ಪಲ್ಯ ಖಂಡಿತ ಮಾಡ್ಬೋದು, ಏನೂ ತೊಂದರೆ ಆಗೋದಿಲ್ಲ. ನಮ್ ತಿಂದ್ರೆ ಏನು ಸಮಸ್ಯೆ ಇಲ್ಲ ಇದನ್ನ.
ಹಾಂ ಹಾಂ ಹಾಂ.
ಅಂದ್ರೆ ಬೇಯಿಸಿ ಅದನ್ನ ಬಾಡಿಸ್ತೀವಲ್ಲ, ಆಗ ತುರ್ಕೆ ಅಂಶ ಹೋಗ್ಬಿಡುತ್ತೆ.
ಹ್ಞೂ.
ನಾವು ಖಂಡಿತವಾಗ್ಲೂ ಯೂಸ್ ಮಾಡ್ಬೇಕು ಇದನ್ನ.
ಓಹೋ.
ಮತ್ತೆ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಸಮಸ್ಯೆ ಅಂದ್ರೆ ಐರನ್ ಡಿಫಿಷಿಯನ್ಸಿ, ಕಬ್ಬಿಣದ ಕೊರತೆ ತುಂಬಾ ಜನಕ್ಕಿದೆ.
ಹ್ಞೂ.
ಅದಕ್ಕೆ ಸರ್ಕಾರ ಕೂಡ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು ತಿನ್ನಿ ಅಂತ ಹೇಳುತ್ತೆ.
ಹೌದು.
ಅದ್ರ ಬದಲು ಇದು ಸೊಪ್ಪನ್ನ ನಾವು ತಿಂದ್ರೆ ನಮ್ಮ ಯಾವ ಕಬ್ಬಿಣ ಡಿಫಿಷಿಯನ್ಸು ಬರಲ್ಲ. ಒಂದು ಸ್ಟಡಿ ಪ್ರಕಾರ ನಮ್ಮ ಶಿವಕುಮಾರ್ ಅಂತ ಇದ್ದಾರೆ, ಅವ್ರು ಹೇಳ್ತಾ ಇದ್ರು ಮೊನ್ನೆ ಬಂದಾಗ, ಇದ್ರದ್ದು ಅದೇ ಪ್ರಾಕೃತಿಕವಾಗಿ ಸಿಗುವಂತಹ ಐರನ್ ಕಂಟೆಂಟ್ ಏನಿರುತ್ತಲ್ಲ, ಈ ಗಿಡದಲ್ಲಿ ಅತಿ ಹೆಚ್ಚು ಇರುತ್ತಂಥದ್ದು.
ಹೋ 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 ಹೋ. ಓಹೋ, ಈ ತುರ್ಕೆ ಗಿಡದಲ್ಲಿ.
ಅತಿ ಹೆಚ್ಚು ಈ ಗಿಡದಲ್ಲಿ ಅತಿ ಹೆಚ್ಚು ಕಬ್ಬಿಣದ ಅಂಶ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಗಿಡ ನಾವು ಖಂಡಿತ ಬಳಸಬೇಕಿದೆ ಎಲ್ಲರೂ. ನಾವು ಇದನ್ನ ತೋಟದಲ್ಲಿ ಖಂಡಿತ ಸಿಗುತ್ತೆ ನಿಮ್ಗೆ.
ಹಾಂ.
ನಮ್ಮ ಕಡೆ ತುಂಬಾ ಕಾಮನ್ ಗಿಡ, ಎಲ್ಲ ಕಡೆ ಸಿಗುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ.
ನೋಡಿದ್ರೆ ಗಮನಿಸಿ ಇದನ್ನ. ಈ ರೀತಿ ಹೂ ಬಂದು ಬೀಜ ಆಗಿ ಉದುರಿ ಮತ್ತೆ ಗಿಡ ಬೆಳೆಯುತ್ತೆ.
ಓಹೋ ಹೋ, ತುರ್ಕೆ ಗಿಡ ಅಂತ ಕರೀತಾರೆ ಇದಕ್ಕೆ.
ತುರ್ಕೆ ಗಿಡ, ಇಂಡಿಯನ್ ನೆಟಲ್ ಅಂತ ಕರೀತಾರೆ ಇದನ್ನ.
ಓ, Okay sir.
ಸ್ಟಿಂಗಿಂಗ್ ನೆಟಲ್ ಅಂತ ಕೂಡ ಕರೀತಾರೆ. ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ನಿತ್ಯ ಪೂಜೆಗೆ ಬೇಕಾಗಿರೋಂಥ ಹೂವಿನ ಗಿಡಗಳು ಹಾಕೊಂಡಿದ್ದೀವಿ.
ಓಹೋ ಹೋ.
ಕೆಲವೊಂದು ಔಷಧಿ ಗಿಡಗಳು ಕೂಡ ಇದಾವೆ ಇದರಲ್ಲಿ. ಮತ್ತು ಕೆಲವೊಂದು ಫಾಡರ್ ಅಂತ ಹೇಳ್ತೀವಲ್ಲ, ನಮ್ಗೆ ಸಮೀಪಕ್ಕೆ ನಮ್ಗೆ ಕೊಟ್ಟಿಗೆ ಇದೆ, ಹಾಗಾಗಿ ಕುಯ್ದು ಅದನ್ನ ಮೇವಾಗಿ ದನಗಳಿಗೆ ಹಾಕಿ ಕೂಡ ಬಳಸೋಂಗೆ ಎಲ್ಲ ಥರದ್ದು ಅನುಕೂಲ ಮಾಡಂಗೆ ಹಾಕೊಂಡಿದ್ದೀವಿ ಇಲ್ಲಿ.
ಹಾಂ ಹಾಂ. ಹ್ಞೂ. ದನಗಳಿಗೆ ಹಾಕೋಕೆ ಮೇವಾಗಿ. ಹ್ಞೂ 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 ಹ್ಞೂ.
ಇದು ಬಸವನ ಪಾದದ ಗಿಡ ಅಂತ ಹೇಳ್ತೀವಿ ನಾವು ಇದನ್ನ. ನೀವು ಬಸವನ ಪಾದ ಅಥವಾ ಮಂದಾರ ಪುಷ್ಪ ಅಂತ ಕೂಡ ಕರೀತಾರೆ. ಈ ರೀತಿ ಹೂ ಬರುತ್ತೆ.
ಓಹೋ ಹೋ.
ಈಶ್ವರನಿಗೆ ಪ್ರಿಯವಾದ ಹೂವ ಅಂತ ಹೇಳಿ ಪೂಜೆ ಮಾಡ್ತಾರೆ ಇದನ್ನೆಲ್ಲ ಇಲ್ಲಿ ನಮ್ಮ ಕಡೆ.
ಹ್ಞೂ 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 ಹ್ಞೂ.
ಇದ್ರಲ್ಲಿ ವಿಶೇಷ ಏನು ಅಂತಂದ್ರೆ, ನೀವು ಒಂದು ಎಲೆ ಕಿತ್ಕೊಂಡು ನೀವು ಜಸ್ಟ್ ಒಂದು ಸ್ವಲ್ಪ ಸ್ಮೆಲ್ ಮಾಡಿದ್ರೆ ಕರಿಬೇವಿನ ಸೊಪ್ಪು ಥರನೇ ಸ್ಮೆಲ್ ಬರುತ್ತೆ. ನೀವು ಸ್ಮೆಲ್ ಮಾಡಿ ನೋಡಿ.
ಹೌದಲ್ಲ ಸರ್?
ಒಂದು ವೇಳೆ ಕರ್ಬೇವಿನ ಸೊಪ್ಪು ಸಿಕ್ಕಿಲ್ಲ ಅಂದರೆ ಒಂದೆರಡು ಇದನ್ನ ಬೇಕಾದ್ರೆ ಬಳಸ್ಬೋದು ಆಲ್ಟರ್ನೇಟ್ ಆಗಿ. ಇದನ್ನೇ ಕಂಪ್ಲೀಟ್ ಆಗಲ್ಲ, ಒಂದೆರಡು ಸುವಾಸನೆಗೋಸ್ಕರ ಒಂದೆರಡು ಬೇಕಾದ್ರೆ ಬಳಸ್ಬೋದು.
ಸುವಾಸನೆಗೋಸ್ಕರ ಬಳಸ್ಬೋದು.
ಮತ್ತು ಇದನ್ನ ಆಪತ್ಕಾಲದಲ್ಲಿ ಮೇವು ಥರ ಬಳಸ್ಬೋದು. ಈಗ ಕಂಟಿನ್ಯೂಸ್ ಮಳೆ ಬರ್ತಾನೆ ಇದೆ, ನಮ್ಗೆ ಕೆಳಗಡೆ ಹೋಗಿ ಹುಲ್ ಕುಯ್ಕೊಂಬರಕ್ಕೆಲ್ಲ ಕಷ್ಟ.
ಹ್ಞೂ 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 ಹ್ಞೂ
ಇದನ್ನೇ ನಾಲ್ಕು ಕಡ್ಡಿ ಕಟ್ ಮಾಡಿ ಹಾಕ್ಬಿಟ್ಟು ಹಸುಗಳಿಗೆ ಹಾಕಿದ್ರೆ ಒಂದು ಹೊತ್ತು ಮೇವಾಗ್ಬಿಡುತ್ತೆ ನಮಗೆ.
ಮೊನ್ನೆ ಒಬ್ರು ನಮ್ಮ ತೋಟಕ್ಕೆ ಬಂದಿದ್ರು, ಕೇಳ್ತಾ ಇದ್ರು ಗಿಡ ಇದ್ರೆ ಕೊಡಿ ಅಂತ ಹೇಳಿ. ಏನು ಅವ್ರು ಹೇಳಿದ್ದು ಹೊಸದಾಗಿ, ಕಿಡ್ನಿಗೆ ತುಂಬಾ ಒಳ್ಳೇದು ಇದು, ಈ ಎಲೆಗಳಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕಂತೆ ಅಂತ ಹೇಳ್ತಿದ್ರು. ನಂಗೆ ಗೊತ್ತಿಲ್ಲ, ನಂಗೂ ಹೊಸ ವಿಚಾರ ಅವರಿಂದ ಕಲ್ತಂಗಾಯ್ತು.
ಹ್ಞೂ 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 ಹ್ಞೂ.
ಇದು ಏನು ಅಂದ್ರೆ ಬೀಜದಿಂದ ಬರುವಂತಹ ಗಿಡ.
ಹೌದಾ? ಹ್ಞೂ.
ಕಟಿಂಗ್ ಹಾಕಿದ್ರು ಬರಲ್ಲ.
ಬರಲ್ಲ.
ಅವ್ರು ತುಂಬಾ ಹುಡ್ಕಿದ್ರು, ಬೀಜ ಸಿಗ್ಲಿಲ್ಲ. ನೆಕ್ಸ್ಟ್ ಎತ್ತಿಡಿ ಅಂತ ಹೇಳೋಗಿದ್ದಾರೆ. ನಾನು ನರ್ಸರಿನಲ್ಲೆಲ್ಲ ನೋಡ್ತಿದ್ದೀನಿ, ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ. ಈ ಥರ ಕಾಯಿಗಳು ಆಗ್ತಾವೇನ್ರಿ?
ಇಲ್ಲಿ ಇಲ್ಲಿ ಇದು ಇನ್ನೂ ಒಣಗಬೇಕು, ಒಣಗದ್ಮೇಲೆ ಕಾಯಿ ಆಗುತ್ತೆ, ಬೀಜ ಸಿಗುತ್ತೆ ನಮ್ಗೆ ಇದರಲ್ಲಿ.
ಹಾಂ ಹಾಂ. ಬೀಜ ಸಿಗ್ತದೆ. ಹ್ಞೂ.
ಬಸವನ ಪಾದದ ಹೂವು.
ನಾವು ಬಸವನ ಪಾದ ಬಹುನಿಯಾ ಸ್ಪೀಸೀಸ್ ಅಂತ ಹೇಳಿ ಇದ್ರ ಹೆಸರು.
ಹಾಂ ಹಾಂ.
ಇದರಲ್ಲಿ ವೈಟ್ ಫ್ಲವರ್
ವೈಟ್ ಫ್ಲವರು ಬರುತ್ತೆ, ಬೇರೆ ಬೇರೆ ಕಲರ್ಸ್ ಬರ್ತವೆ ಇದರಲ್ಲಿ.
ಓಹೋ.
ಮತ್ತೆ ಇನ್ನು ರೋಡ್ ಸೈಡ್ ದೊಡ್ಡ ದೊಡ್ಡ ಮರಗಳು ನೋಡಿರ್ತೀರಾ ನೀವು, ಅದಲ್ಲ ಇದು.
ಹಾಂ ಹಾಂ ಹಾಂ.
ಇದು ಬುಷ್ ಆಗಿ ಇಷ್ಟೇ ಚಿಕ್ಕದಾಗೆ ಬೆಳೆಯುತ್ತೆ ಇದು, ಚಿಕ್ಕದಾಗೆ ಬೆಳೆಯುತ್ತೆ ಇದು.
ಚಿಕ್ಕದಾಗೆ ಬೆಳೀತದೆ. ಓಕೆ.
ಪಾರಿಜಾತ ಪುಷ್ಪ ಅಂತ ಹೇಳಿ ನಿಮಗೆ ಕೃಷ್ಣ ಪಾರಿಜಾತ ಕಥೆ ಎಲ್ಲ ಗೊತ್ತಿರುತ್ತೆ ನೋಡಿ. ಇಲ್ಲೆಲ್ಲ ಹೂವು ಅರಳಿದೆ, ಸಣ್ಣ ಸಣ್ಣದಾಗಿ ಬಿಟ್ಟಿದೆ. ಪಾರಿಜಾತ ಪುಷ್ಪ ಅಂತ ಹೇಳಿ ಇದು ತುಂಬಾ ಒಳ್ಳೆಯ ಪುಷ್ಪ ಇದು.
ಓಹೋ ಹೋ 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 ಹೋ.
ಅಂದ್ರೆ ಇದು ಹೆಂಗೆ ಅಂದ್ರೆ ಆಲ್ರೆಡಿ ಬಾಡ್ಬಿಡ್ತಾ ಇದೆ ಇದು, ರಾತ್ರಿನೇ ಅರಳುತ್ತೆ, ಬೆಳಗ್ಗೆ ಸಮಯಕ್ಕೆ ಸೂರ್ಯೋದಯ ಆಗ್ತಾರ ಸಮಯಕ್ಕೆ ಬಾಡೋಗ್ಬಿಡುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಚಿಕ್ಕದಾಗಿದೆ ಇದು ನೋಡಿ.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಇನ್ನೊಂದು ಏನಂತಂದ್ರೆ ಇದು ಒಂದೇ ಹೂವು ಅನ್ಸುತ್ತೆ, ನಾವು ಕೆಳಗೆ ಬಿದ್ದರೂ ಕೂಡ ನಾವು ಪೂಜೆ ಮಾಡ್ಬೋದು.
ಹೋ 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 ಹೋ.
ಬೇರೆ ಎಲ್ಲ ಹೂವುಗಳನ್ನ ಕೆಳಗೆ ಬಿದ್ದರೆ ಭೂಮಿ ಸ್ಪರ್ಶ ಆದ್ರೆ ಪೂಜೆ ಮಾಡಕ್ಕೆ ಇಷ್ಟಪಡಲ್ಲ ಜನ, ಇದನ್ನ ಮಾಡ್ಬೋದು. ಮತ್ತೆ ಇದು ತುಂಬಾ ಔಷಧೀಯ ಗುಣ ಇರತಕ್ಕಂತಹ ಗಿಡ. ಆರ್ಥರೈಟಿಸ್ಗಾಗ್ಬೋದು, ಮೈಕೈ ನೋವಿಗೆಲ್ಲ, ಜ್ವರಕ್ಕೆ ಈ ಎಲೆನ ಕಷಾಯ ಮಾಡ್ಕೊಂಡು ಕುಡಿದ್ರೆ ಮೈಕೈ ನೋವು ಬರಲ್ಲ, ಆರ್ಥರೈಟಿಸ್ ಬರಲ್ಲ ಅಂತ ಹೇಳ್ತಾರೆ,
ಹ್ಞೂ
ಆಂಟಿವೈರಸ್.
ಆಂಟಿವೈರಸ್ ಕೆಲಸ ಮಾಡುತ್ತೆ ಅಂತ.
ಹ್ಞೂ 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 ಹ್ಞೂ.
ಡಾಕ್ಟರ್ ಖಾದರ್ ವಲಿ ಅವರು ಕೊರೋನಾ ಟೈಮಲ್ಲಿ ಇದ್ರ ಬಗ್ಗೆ ತುಂಬಾ ಪ್ರಚಾರ ಮಾಡ್ತಾ ಇದ್ರು ಅವಾಗ ಅವರು.
ಹೌದು ಹೌದು.
ಇದನ್ನ ಮತ್ತೆ ಅಮೃತ ಬಳ್ಳಿ ಮತ್ತೆ ಒಂದು ಮಾಚಿಪತ್ರೆ ಅಂತ ಬರುತ್ತೆ, ಆ ಮೂರನ್ನು ಕಷಾಯ ಮಾಡ್ಕೊಡಿರಿ ಕೊರೋನಾ ಬರಲ್ಲ ನಿಮ್ಗೆ ಅಂತ ಹೇಳಿ ಸಾಕಷ್ಟು ಹೇಳಿದ್ದಾರೆ ಇದ್ರ ಬಗ್ಗೆ.
ಹಾಂ.
ಇದು ಔಷಧಿ ಹೂವು ಹೌದು, ಔಷಧಿ ಗಿಡ ಕೂಡ ಹೌದು ನಮ್ಗೆ.
ಔಷಧನೂ ಹೌದು.
ಹಂಗೆ ಇದು ಮಾದಲ ಫಲ ಅಂತ ಹೇಳಿ, ಇದು ಸಿಹಿ ಮಾದಲ ಅಂತ ಕೂಡ ಕರೀತಾರೆ ಇದನ್ನ.
ಹಾಂ ಹಾಂ. ಮಾದಲ ಫಲ.
ಹಾ, ಮಾದಲ ಫಲ ಅಂತ ನೋಡಿ. ಈ ಕಡೆ ಒಂದು ಸ್ವಲ್ಪ ಎಲ್ಲಿ ಕಾಯಿ, ಹಾ
ಹಾಂ ಹಾಂ.
ಅಲ್ಲೇ ಇದೆ, ಅಲ್ಲೇ ಇದೆ.
ಇಲ್ಲಿದೆ.
ಓಹೋ ಹೋ.
ನಿಂಬೆಹಣ್ಣು ಥರನೇ ಸ್ವಲ್ಪ ದೊಡ್ಡದಾಗಿ ಬರುತ್ತೆ.
ಹಾಂ ಹಾಂ ಹಾಂ.
ಸಿಪ್ಪೆ ದಪ್ಪ ಇರುತ್ತೆ ಇದರಲ್ಲಿ.
ಹಾಂ.
ಆ ಸಿಪ್ಪೆನೇ ತಿನ್ಬೋದು ಇದರಲ್ಲಿ,
ಸಿಪ್ಪೆ ಸಮೇತ ತಿನ್ಬೋದು.
ರಸನೇ ತಿನ್ಬೇಕು ಅಂತ ಏನಿಲ್ಲ. ಇದ್ರ ಒಳಗಡೆ ಇರ್ತಕ್ಕಂಥ ತಿರುಳಿನ ಅಂಶ ದಪ್ಪ ಇರುತ್ತೆ, ಅದನ್ನೇ ತಿನ್ಬೋದು ನಾವು, ಸಿಪ್ಪೆ ಅಂಶ ಥರನೇ.
ಹಾಂ ಹಾಂ ಹಾಂ.
ನಿಂಬೆ ಗಿಡದ ಸಿಪ್ಪೆ ಇದು.
ಹ್ಞೂ ಹ್ಞೂ.
ನಿಂಬೆ ಗಿಡದ ಫ್ಯಾಮಿಲಿ ಇದೂ.
ಓಹೋ ಹೋ.
ತುಂಬಾ ಔಷಧೀಯ ಗುಣ ಇರತಕ್ಕಂಥದ್ದು ಇದು. ಮತ್ತೆ ಇದ್ರ
ಆಕಾರ ನಿಂಬೆ ಎಲೆ ಆಕಾರನ ಅಂದ್ರೆ ದೊಡ್ಡ ಎಲೆಗಳು.
ದೊಡ್ಡ ಎಲೆಗಳು. ಇದು ಸ್ವಲ್ಪ ಕಾಯಿ ದಪ್ಪ ಆಗತ್ತೆ ಇನ್ನ, ಇದು ಚಿಕ್ಕದಿನ್ನ.
ಹ್ಞೂ ಹ್ಞೂ. ಹಾಂ ಸರ್. ಹಾಂ ಹಾಂ.
ಮತ್ತೆ ಇದ್ರ ಹೆಸರೇ ಸಿಟ್ರಸ್ ಮೆಡಿಕಾ ಅಂತ, ಅಂದ್ರೆ ಅದರಲ್ಲೇ ಸೈಂಟಿಫಿಕ್ ನೇಮಲ್ಲೇ ಇದೆ ಸಿಟ್ರಸ್ ಮೆಡಿಕಾ ಅಂತ.
ಹಾಂ, ಸಿಟ್ರಸ್ ಇದೆ. ಹಾಂ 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 ಹಾಂ.
ಸ್ಪೆಷಲಿ ಅದರಲ್ಲೇ ಮೆಡಿಸಿನ್ ವ್ಯಾಲ್ಯೂ ಜಾಸ್ತಿ ಇರ್ಬೋದು ಅಂತ ಅನ್ಸುತ್ತೆ, ನಂಗೆ ಗೊತ್ತಿಲ್ಲ ಹಂಗೆ ಏನಕ್ಕೆ ಇಟ್ಟಿದ್ದಾರೆ ಅವರು.
ಹಾಂ.
ಒಟ್ಟಲ್ಲಿ ತುಂಬಾ ಔಷಧಿಯ ಗುಣ ಇರ್ತಕ್ಕಂತಹ ಗಿಡ ಇದು.
ಈ ಕನ್ನಡದಲ್ಲಿ ಏನಂತಾರೆ ಸರ್ ಇದಕ್ಕೆ?
ಮಾದಲ ಫಲ, ಮಾ ಫಲ ಅಂತಾರೆ.
ಮಾಫಲ.
ಇದು ಬಸವನ ಪಾದದ್ದೇ ಇನ್ನೊಂದು ಸ್ಪೀಸೀಸು, ಬಿಳಿ ಬಸವನ ಪಾದ. ಈಗ ಹೂವು ಎಲ್ಲ ಇಲ್ಲ, ಕಾಯಾಗಿದೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ.
ಇದು ಇನ್ನೊಂದು ಬಣ್ಣದ ಬಸವನ ಪಾದ. ಇದು ಹೂ ಕಟ್ಟಕ್ಕೆಲ್ಲ ಯೂಸ್ ಮಾಡ್ತಾರೆ, ಜೆರೇನಿಯಂ ಅಂತೇಳಿ ಗೊತ್ತು ನಿಮಗೆ, ಪನ್ನೀರ್ ಪತ್ರೆ ಅಂತ.
ಜೆರೇನಿಯಂ. ಹಾಂ ಹಾಂ ಹಾಂ
ಅಲ್ಲಿ ಪೊರ್ಕೆ ಗಿಡ ಇದೆ, ನಿಮ್ಗೆ ಇನ್ನೊಂದು ಕಡೆ ತೋರಿಸ್ತೀನಿ, ಗೊತ್ತಾಗಲ್ಲ ಏನು ಅಂತ.
ಹಾಂ.
ಇಲ್ಲಿ ಬಿದಿರು ಥರ ಕಾಣಿಸ್ತಾ ಇದೆ. ಇದು ತುಂಬಾ ಮುಖ್ಯವಾದ ಗಿಡ ನಮ್ಮ ತೋಟದಲ್ಲಿ, ಎಲ್ಲರಿಗೂ ತುಂಬಾ ತೋರಿಸ್ತಾ ಇರ್ತೀನಿ ಇದನ್ನ. ಅಶೋಕ ಮರ, ಸೀತಾ ಅಶೋಕ ಅಂತ ಹೇಳ್ತಾರೆ ಇದನ್ನ.
ಓಹೋ ಹೋ ಹೋ ಹೋ.
ಅಶೋಕ ವೃಕ್ಷ, ನಿಜವಾದ ರಿಯಲ್ ಅಶೋಕ ಪ್ಲಾಂಟ್ ಇದು. ಅಲ್ಲಿ ನೋಡಿ ಹೂ ಬಿಟ್ಟಿದೆ, ಒಂದ್ ಸ್ವಲ್ಪ ಈ ಕಡೆ ಬನ್ನಿ ನೀವು.
ಹಾಂ, ಹೂ ಬಿಟ್ಟಿದೆ ಸರ್.
ಕೆಂಪು ಕೆಂಪು ಹೂ ಕಾಣಿಸ್ತಾ ಇದೆ ನೋಡಿ ಅಲ್ಲಿ.
ಹೌದು.
ಕೆಂಪು ಹಳದಿ ಮಿಶ್ರಿತವಾಗಿ ಕೆಲವೊಂದು ಇಕ್ಸೋರಾ ತರನೇ ಕಾಣಿಸುತ್ತೆ ಹೂವು, ಫ್ಯಾಷನ್ ಆಗಿ ಚೆನ್ನಾಗಿ ಕಾಣಿಸುತ್ತೆ.
ಹಾಂ.
ಒಳಗಡೆ ಎಲ್ಲ ಸುಮಾರು ಹೂ ಬಿಟ್ಟಿದೆ, ಅದರದ್ದು ಕಾಯಿ ಕೂಡ ಆಗ್ತಾ ಇದೆ ಇವಾಗ ಇಲ್ಲಿ.
ಹ್ಞೂ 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 ಹ್ಞೂ.
ಇದ್ರ ಏನು ವಿಶೇಷ ಏನು ಅಂತಂದ್ರೆ, ಇದು ನಿಜವಾದ ಅಶೋಕ ಗಿಡ. ನಾವು ಪಾರ್ಕಲ್ಲಿ ರೋಡಲ್ಲೆಲ್ಲ ನೋಡಿರ್ತೀವಲ್ಲ, ಸಣ್ಣ ಉದ್ದಕ್ಕೆ ಬೆಳ್ಕೊಂಡು ಹೋಗಿರುತ್ತೆ, ಅದು ಸೂಡೋ ಅಶೋಕ, ಫಾಲ್ಸ್ ಅಶೋಕ ಅಂತ ಕರೀತಾರೆ ಅದನ್ನ.
ಹ್ಞೂ. ಹಾಂ.
ಇದು ನಿಜವಾದ ಅಶೋಕ, ಇದನ್ನ ಬೆಳೆಸ್ಬೇಕು ನಾವು. ಇದ್ರ ಗಾಳಿ ಸೇವನೆ ಮಾಡೋದ್ರಿಂದನೇ ಹೆಣ್ಮಕ್ಳಲ್ಲಿ ಬರ್ತಕ್ಕಂಥ ಅನೇಕ ಕಾಯಿಲೆಗಳು ಬರೋದಿಲ್ಲ ಅಂತ ಒಂದು ಪ್ರತೀತಿ ಇದೆ ಹೇಳ್ತಾರೆ.
ಓಹೋ ಹೋ. ಇದ್ರ ಈ ಹೆಣ್ಮಕ್ಳ ಸಮಸ್ಯೆಗಳಿಗೆ ಇದ್ರ ಚಕ್ಕೆನೂ ಬಳಸ್ತಾರಂತ ಕೇಳಿದ್ದೆ.
ವೈಜ್ಞಾನಿಕವಾಗೂ ದೃಢ ಅದು, ಸುಮ್ಮನೆ ಹೇಳ್ತಲ್ಲ ನಾನು ನಿಮ್ಗೆ. ಖಂಡಿತವಾಗ್ಲೂ ಬಳಸ್ತಾರೆ. ಅಶೋಕಾರಿಷ್ಟ ಅಂತ ಹೇಳಿ ಒಂದು ಔಷಧಿ ಕೂಡ ಆಯುರ್ವೇದದಲ್ಲಿ ಮಾಡಿ ಬಳಸ್ತಾರೆ ಇದರಿಂದ.
ಹಾಂ ಹಾಂ ಹಾಂ.
ಮತ್ತೆ ನೋಡೋಕ್ಕೂ ತುಂಬಾ ಸುಂದರವಾದ ಗಿಡ, ಒಳ್ಳೆ ಕಲರ್ ಚಿಗುರ್ತಾ ಇರುತ್ತೆ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿದೆ ಅನ್ಸುತ್ತೆ ನಿಮ್ಗೆಲ್ಲರೂ. ಕಾಪರ್ ಕಲರ್, ತಾಮ್ರದ ಬಣ್ಣದ್ದು ಅಥವಾ ಪಿಂಕ್ ಪಿಂಕ್ ಆಗಿ ಚಿಗುರು ಬರುತ್ತೆ ಯಾವಾಗ್ಲೂ ಸದಾ.
ಹಾಂ
ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ರಾಮಾಯಣದಲ್ಲಿ ರಾವಣ,
ರಾಮಾಯಣದಲ್ಲಿ ರಾವಣ ಸೀತಾಮಾತೆನ ಅಶೋಕವನದಲ್ಲಿ ಇಟ್ಟಿದ್ದು ಅಂತ ಕತೆ ಕೇಳಿದ್ವಿ ನಾವೆಲ್ಲನೂ.
ಹ್ಞೂ ಹ್ಞೂ
ಶ್ರೀಲಂಕಾದಲ್ಲಿ ಅಷ್ಟೊಂದು ಕಾಡಿದ್ರು ಅಶೋಕವನದಲ್ಲಿ ಯಾಕೆ ಇಟ್ಟಿದ್ದು ಅಂತ ಹೇಳಿದ್ರೆ 2-3 ಕಾರಣಗಳನ್ನ ಹೇಳ್ತಾರೆ. ಒಂದು, ಈ ಹೂ ನೋಡಿ ಸೀತಾ ಅಟ್ರಾಕ್ಟ್ ಆಗ್ಬೋದು ಅಂತ.
ಹ್ಞೂ.
ಇನ್ನೊಂದು, ಇದರ ಔಷಧೀಯ ಗುಣಗಳಿಗೆ ಅವ್ರಿಗೇನು ಆಗ್ಬಾರ್ದು ಅಂತ. ಕೇವಲ ಗಾಳಿ ಸೇವನೆ ಮಾಡೋದ್ರಿಂದ ಏನೂ ಆಗಲ್ವಂತೆ. ಸೊ ಪಾರ್ಕಲ್ಲಿ, ಶಾಲಾ ಕಾಲೇಜು, ಹಾಸ್ಪಿಟಲಲ್ಲಿ, ಎಲ್ಲೇ ನಾವು ಸಾರ್ವಜನಿಕ ಸ್ಥಳಗಳಲ್ಲಿ ಈ ಒಂದು ಗಿಡಗಳನ್ನ, ಈ ಮರಗಳನ್ನ ಹೆಚ್ಚು ಬೆಳೆಸಬೇಕು.
ಓ ಹೋ ಹೋ ಹೋ. ಬೆಳೆಸಿದ್ರೆ ಒಳ್ಳೆಯದು.
ಮತ್ತೆ ಇದು ಎಂಡೇಂಜರ್ ಸ್ಪೀಸೀಸ್ ತರ ಆಗ್ಬಿಟ್ಟಿದೆ, ಇದು ಕಾಣಿಸ್ತಾನೆ ಇಲ್ಲ ಎಲ್ಲೂ.
ಹ್ಞೂ.
ಇದರ ಉಪಯೋಗ ತಿಳ್ಕೊಂಡು ಕಡ್ದು ಕಡ್ದು ನಮ್ಮ ಹತ್ರ ಮರಗಳೇ ಇಲ್ಲ. ಬೀಜದಿಂದ ಆರಾಮಾಗಿ ಬೆಳೆಸ್ಬೋದು ಇದನ್ನ. ಕಾಯಿ ತೋರಿಸಿದ್ನಲ್ಲ, ಅದು ಸೀಡ್ಸಿಂದ ಸೀಡ್ಸ್ ಹಾಕಿ ಸುಲಭವಾಗಿ ಬೆಳೆಸ್ಬೋದು.
ಹಾಂ, ಆ ಬೀಜದಿಂದ ಬೆಳೆಸ್ಬೋದು. ಓಕೆ.
ಇದು ಅಶೋಕ ಮರದ ಹೂವು ಮತ್ತು ಅಶೋಕ ಮರದ ಬೀಜ. ಇದು ಅಶೋಕ ಮರ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅದರ ಹೂವು ಇದು.
ಹ್ಞೂ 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 ಹ್ಞೂ.
ಈ ಹೂವಿಂದ ತಂಬುಳಿ ಮಾಡ್ಬೋದು. ಈಗ ದಕ್ಷಿಣ ಕನ್ನಡ ಕಡೆ ಅಥವಾ ಕರಾವಳಿ ಮಲೆನಾಡು ಕಡೆ ಈ ಹೂವನ್ನ ಬಳಸಿ ಇದೇ ಥರ ಹೂವನ್ನ ಇದರಲ್ಲಿ ತಂಬುಳಿ ಮಾಡ್ತಾರೆ.
ಹಾಂ ಸರ್. ಓ ಹೋ ಹೋ.
ನಾವು ಮಾಡಿದ್ವಿ, ನಾವು ಬಳಸಿದೀವಿ, ತುಂಬ ಚೆನ್ನಾಗಿರುತ್ತೆ ತಂಬುಳಿ. ಇದು ಅಶೋಕ ಮರದ ಬೀಜ, ಈ ಥರ ಇರುತ್ತೆ ಬೀಜ.
ಬೀಜ ಈ ಥರ ಇರ್ತೇನು ಸರ್? ಓಹೋ. ಬೀಜ ಹಾಕಿ ಬೆಳೆಸ್ಬೋದು.
ಹಾ, ಇನ್ನೊಂದು ಏನಂತಂದ್ರೆ ಈ ಬೀಜನ ಡ್ರೈ ಮಾಡಬಾರ್ದು, ಒಣಗಿಸ್ಬಾರ್ದು.
ಹ್ಞೂ.
ಹಸಿಯಾಗಿರೋ ಬೀಜನೇ ನಾವು ಭೂಮಿಲಿ ನೆಟ್ಬಿಟ್ಟು ಅಥವಾ ಪ್ಯಾಕೆಟಲ್ಲಿ ನೆಟ್ಟಿ ಗಿಡ ಬೆಳೆಸ್ಬಿಡ್ಬೇಕು ಬೇಗ.
ಹಾಂ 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 ಹಾಂ.
ಶೆಲ್ಫ್ ಲೈಫ್ ತುಂಬ ಕಡಿಮೆ ಇದ್ರದ್ದು, ಹಾಗಾಗಿ ನಾವು ಬೇಗ ನೆಡಬೇಕು ಇದ್ರದ್ದು. ಅಶೋಕ ಮರ.
ಓಕೆ.
ಇದು ಪಾನ್ ಮಸಾಲ, ಇದು ನಿಮಗೆಲ್ಲ ಗೊತ್ತಿರೋ ಕಾಮನ್ ಪ್ಲಾಂಟ್ ಇದು ಕೂಡ.
ಹ್ಞೂ.
ಇದ್ರ ಎಲೆ ತಿಂದರೆ ಪಾನ್ ತಿಂದಂಗೆ ಅನ್ಸುತ್ತೆ, ತುಂಬ ಪರಿಮಳವಾಗಿ ಚೆನ್ನಾಗಿರುತ್ತೆ.
ಹೌದು.
ಈ ರೀತಿ ಮನೆಗೆ ಒಂದೊಂದು ಗಿಡ ಹಾಕೊಂಡ್ಬಿಟ್ರೆ ನಮಗೆ ಫುಲ್ ಖುಷಿ. ತುಳಸಿ ಗಿಡ ಇದೆ, ಸಂಪಿಗೆ ಗಿಡ ಇದೆ, ಸ್ಫಟಿಕ ಇದೆ, ಇದು ಛಾಯಾ ಮನಸ, ಇದು ಗಣಗ್ಲೆ ಗಿಡ ಅಂತ ಹೇಳ್ತೀವಿ. ಮತ್ತು ಇದು ನಾನು ಮೊನ್ನೆಲ್ಲ ಫೋಟೋ ಹಾಕಿದ್ದೆ, ಶೇರ್ ಮಾಡಿದ್ದೆ ಇದನ್ನ. ಸುರುಳಿ ಹೂವು ಅಥವಾ ಸುಗಂಧಿ ಹೂವು, ಸೌಗಂಧಿಕ ಪುಷ್ಪ ಅಂತ ಕೂಡ ಕರೀತಾರೆ ಈ ಹೂವನ್ನ
ಓಹೋ ಹೋ. ಸೌಗಂಧಿಕ ಪುಷ್ಪ ಅಂದ್ರೆ ಇದೇನಾ?
ಇದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಬೇರೆ ಬೇರೆ ರೀತಿ ಹೆಸರು ಕರೀತಾರೆ. ಇದರಲ್ಲೂ ಬೇರೆ ಬೇರೆ ಬಣ್ಣ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮೈಲ್ಡ್ ಅರೋಮಾ ಚೆನ್ನಾಗಿರುತ್ತೆ, ಘಮ ಘಮ ಪರಿಮಳ ಒಂಥರ ಖುಷಿ ಆಗುತ್ತೆ.
ಮಗ್ಗಿನೇ ಒಂಥರ ಇದೆ, ಹೂವನೇ ಒಂಥರ ಇದೆ.
ಹಾ ಹೌದು, ಉದ್ದ ಉದ್ದ ಇದೆ, ಓಪನ್ ಆಗತ್ತೆ.
ಉದ್ದ ಉದ್ದ ಇದೆ ಮಗ್ಗಿ, ಅದು ಓಪನ್ ಆಗ್ತದೇನೋ, ಅದಕ್ಕೆ ಸುರುಳಿ ಹೂವು ಅಂತ ಹೇಳ್ತಾರೆ.
ಹಾ ಇರ್ಬೋದು, ಸುರುಳಿ ಹೂವು ಅಂತಾರೆ, ಸುಗಂಧಿ ಪುಷ್ಪ ಅಂತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ತುಂಬ ಚೆನ್ನಾಗಿರುತ್ತೆ ಹೂವು, ನೋಡೋಕ್ಕೂ ತುಂಬ ಚೆನ್ನಾಗಿದೆ.
ನೋಡೋಕ್ಕೂ ತುಂಬ ಅಟ್ರಾಕ್ಟಿವ್ ಆಗಿದೆ.
ದೇವ್ರ ಪೂಜೆಗೆಲ್ಲ ಬಳಸ್ಬೋದು ಇದನ್ನ.
ಹ್ಞೂ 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 ಹ್ಞೂ.
ಅದರಲ್ಲೂ ಕಲರ್ಸ್ ಬರುತ್ತೆ.
ಹಾ ಬನ್ನಿ, ಇದರ ಹೆಸರು ಅಗ್ನಿಮಂತ ಅಂತ ಹೇಳಿ.
ಅಗ್ನಿಮಂತ.
ಅಗ್ನಿಮಂತ ಅಂತ ನೋಡಿ, ಇಲ್ಲಿ ಒಂದು ಪ್ರಿಡೇಟರ್ ಬಂತು. ಇದು ಪ್ರೇಯಿಂಗ್ ಮ್ಯಾಂಟಿಡ್ಸ್ ಅಂತ. ನಾನೇ ನೋಡಿ ಇಲ್ಲಿ ಈ ರೀತಿ ಸಣ್ಣ ಸಣ್ಣ ಹೂವುಗಳಿಗೆ ಅಟ್ರಾಕ್ಟ್ ಆಗಿ ಅನೇಕ ರೀತಿಯ ಉಪಯುಕ್ತ ಕೀಟಗಳು ಬರ್ತವೆ ಈ ಗಿಡಕ್ಕೆ, ಮಿತ್ರ ಕೀಟಗಳು ಬರ್ತವೆ.
ಓಹೋ. ಮಿತ್ರ ಕೀಟಗಳು. ಹ್ಞೂ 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 ಹ್ಞೂ.
ಇದು ಕೈ ಮುಗಿಯೋ ಹುಳ ಅಂತ ಹೇಳ್ತಾರೆ. ಇದು ಕೂಡ ನಮಗೆ ತುಂಬಾ ಉಪಯೋಗ ಮಾಡುತ್ತೆ ಈ ಕೀಟ.
ಹಾಂ.
ಈ ತರ ಸಣ್ಣ ಸಣ್ಣ ಹೂವಕ್ಕೆ ಸಾಕಷ್ಟು ಪರಾಗಸ್ಪರ್ಶ ಮಾಡ್ತಕ್ಕಂತಹ ದುಂಬಿಗಳಾಗ್ಬೋದು, ಚಿಟ್ಟೆಗಳಾಗ್ಬೋದು, ಜೇನಾಗ್ಬೋದು, ಅವೆಲ್ಲ ಬರ್ತವೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ. ಜೇನುನೊಣಗಳು. ಹಾಂ ಹಾಂ
ಈ ತರ ಇದು ಹೂವು ನೋಡೋಕೆ ತುಂಬಾ ಸಣ್ಣ, ದೊಡ್ಡದಾಗಿರಲ್ಲ, ಆದ್ರೂ ಸಹ ಬರ್ತದೆ.
ಹಾಂ.
ಮತ್ತೆ ಇದನ್ನ ಒಡೋಮಸ್ ಪ್ಲಾಂಟ್ ಅಂತ ಕೂಡ ಕರೀತಾರೆ. ಈ ಎಲೆಗಳನ್ನ ಸ್ವಲ್ಪ ಕಿವುಚ್ಕೊಂಡು ಮೈಗೆಲ್ಲ ಹಚ್ಚಿದ್ರೆ ಸೊಳ್ಳೆ ಕಚ್ಚ ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಞೂ. ಓ ಹೋ ಹೋ ಹೋ.
ಒಡೋಮಸ್ ಪ್ಲಾಂಟ್ ಅಂತ ಕೂಡ ಕರೀತಾರೆ ಇದನ್ನ.
ಹ್ಞೂ ಹ್ಞೂ.
ಅದಾದ ನಂತರ ಇನ್ನೊಂದೇನು ಅಂತಂದ್ರೆ ಅಗ್ನಿಮಂತ ಅಂತ ಯಾಕೆ ಕರೀತಾರೆ ಅಂದ್ರೆ, ಪೂರ್ವದಲ್ಲಿ ಇದು ಈಗ ಎರಡು ಕಡ್ಡಿಗಳನ್ನ ಘರ್ಷಣೆ ಮಾಡೋದ್ರಿಂದ ಬೆಂಕಿ ಬರ್ತಾ ಇತ್ತಂತೆ.
ಓ ಹೋ ಹೋ ಹೋ.
ಈಗಲೂ ಕೂಡ ಕೆಲವೊಂದು ಕಡೆ ಪೂಜೆ ಮಾಡಿ ಯಜ್ಞ ಯಾಗಗಳ ಮಾಡೋ ಇದರಲ್ಲಿ ಸಮಯದಲ್ಲಿ ಅವರು ಎರಡು ಕಡ್ಡಿಗಳನ್ನ ಕಡ್ದು ಬೆಂಕಿ ಬರ್ಸುವಂತ ಗುಣ ಇದೆ. ಮತ್ತು ಔಷಧಿಯ ಗಿಡ ಕೂಡ ಸುಮಾರು ಸಮಸ್ಯೆಗಳಿಗೆ ಇದರಲ್ಲಿ ಪರಿಹಾರ ಇದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಈ ಗಿಡ ಕಡ್ಡಿಯಿಂದ ಬೆಳೆಸ್ಬೋದು ಇದನ್ನ, ಸುಲಭವಾಗಿ ಇದನ್ನ ಬೆಳೆಸ್ಬೋದು, ಎಲ್ಲರೂ ಬೆಳೆಸ್ಬೋದು ತೋಟಗಳಲ್ಲಿ ಇದನ್ನ.
ಹ್ಞೂ ಹ್ಞೂ. ಕಡ್ಡಿಯಿಂದ ಬೆಳೆಸ್ಬೋದಾ?
ಹಾ, ಕಡ್ಡಿಯಿಂದ ಬೆಳೆಸ್ಬೋದು ಇದನ್ನ.
ಅಗ್ನಿಮಂತ ಅಂತ ಹೇಳ್ತಾರೆ.
ಹೌದು, ಅಗ್ನಿಮಂತ.
ಹ್ಞೂ ಹ್ಞೂ.
ಬನ್ನಿ ಹಂಗೆ.
ಇದರ ಹೆಸರು ಛಾಯಾಮಾನಸ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ನೋಡೋಕೆ ಪಪಾಯ ತರ ಕಾಣಿಸುತ್ತೆ ಅಥವಾ ಮರಗೆಣಸೆಲ್ಲ ತರ ಕಾಣಿಸ್ತಾ ಇದೆ.
ಹೌದು.
ಇದನ್ನ ನಾವು ಪಾಲಕ್ ಸೊಪ್ಪು ತರನೇ, ಅಂದ್ರೆ ಸೊಪ್ಪುಗಳ ತರನೇ ಬಳಸ್ಬೋದು. ಇದನ್ನು ಕೂಡ ಅಡುಗೆಗೆ ಬಳಸ್ಬೋದು, ನಾವು ತಿನ್ಬೋದು ಹಂಗೆ.
ಅಡುಗೆಗೆ ಬಳಸ್ಬೋದಾ? ಹ್ಞೂ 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 ಹ್ಞೂ
ಇದನ್ನ ಬಿಸಿ ಮಾಡಿ ತಿಂದ್ರೆ ತುಂಬಾ ಒಳ್ಳೇದು ಇದನ್ನ. ಅದಾದ ನಂತರ ಕುರಿ, ಮೇಕೆ, ಹಸುಗಳಿಗೆ, ದನಗಳು ಏನಿರ್ತವೆ ಅದಕ್ಕೆ ಮೇವಾಗಿ ಕೂಡ ಬಳಸ್ಬೋದು ಇದನ್ನ.
ಹ್ಞೂ.
ಕುರಿ ಒಳ್ಳೆ ಪೌಷ್ಟಿಕ ಆಹಾರ.
ಒಳ್ಳೆ ಪೌಷ್ಟಿಕ ಆಹಾರ ಅಂತ ಹೇಳ್ತಾರೆ.
ಮತ್ತೆ ಈಗ ಆಲ್ರೆಡಿ ಕೇರಳದಲ್ಲಿ ತುಂಬಾ ಜನ ಬಳಸ್ತಾ ಇದ್ದಾರೆ ಇದನ್ನ, ಸೌತ್ ಅಮೆರಿಕಾದಲ್ಲಿ ಬಳಸ್ತಾ ಇದ್ದಾರೆ, ತುಂಬಾ ಕಡೆ ಬೇರೆ ಬೇರೆ ಫಾರಿನ್ ಕಂಟ್ರೀಸ್ ಎಲ್ಲ ತುಂಬಾ ಇದನ್ನ ಬಳಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಈ ತರ ಕಡ್ಡಿನ ಸಣ್ಣದಾಗಿ ನೆಟ್ಬಿಟ್ರೆ ಗಿಡ ಆರಾಮಾಗಿ ಚಿಗುರ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ತುಂಬಾ ಸುಲಭ.
ಕಡ್ಡಿಯಿಂದನೇ ಬರುತ್ತೆ.
ಇಷ್ಟೇ ಇಷ್ಟೇ ಕಡ್ಡಿ ಸಾಕು, ಹಿಂಗ್ ನೆಟ್ಟರೆ ಸಾಕು ಚಿಗುರ್ಬಿಡುತ್ತೆ ಇದು.
ಓಹೋ ಹೋ ಹೋ.
ಸೊಪ್ಪು ನಮಗೆ ಅಡುಗೆ ಬಳಸ್ಬೋದು ಇದನ್ನ,
ಹಾಂ ಹಾಂ ಹಾಂ. ಅಡುಗೆಗೂ ಬಳಸ್ಬೋದು, ನಾವು ದನಗಳಿಗೆ ಕಟ್ ಮಾಡಿ ಚೆನ್ನಾಗಿ ತಿಂತಾವೆ ಸರ್.
ದನಗಳಿಗೆ ಮೇವಾಗಿ ಬಳಸ್ಬೋದು ಇದನ್ನ. ಆ ಕುರಿ ಮೇಕೆ ಚೆನ್ನಾಗಿ ತಿಂತವೆ, ನಮ್ಮ ಹಸುಗಳು ಅಷ್ಟೊಂದು ತಿಂದಿಲ್ಲ ಇದನ್ನ, ಕುರಿ ಮೇಕೆ ತಿಂತವೆ.
ಹಾಂ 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 ಹಾಂ.
ಹಂಗೆ ಇದರಲ್ಲಿ ಸುಮಾರು ಗಿಡಗಳಿದೆ, ಬನ್ನಿ ತೋರಿಸ್ತೀನಿ ಇಲ್ಲಿ. ಇದು ಮಧುನಾಶಿನಿ ಬಳ್ಳಿ,
ಓಹೋ ಹೋ.
ಇದು ಶುಗರ್ಗೆ ತುಂಬಾ ಒಳ್ಳೇದು.
ಹಾಂ
ಶುಗರ್ ಕಾಯಿಲೆ ಇರೋರು ಇದನ್ನ ತಿಂದ್ರೆ ತುಂಬಾ ಒಳ್ಳೇದು. ಹೆಸರಲ್ಲೇ ಮಧುನಾಶಿನಿ ಅಂತಿದೆ, ಸಕ್ಕರೆ ಕಾಯಿಲೆ ಕಡಿಮೆ ಮಾಡುತ್ತೆ.
ಹೌದು. ಕಡಿಮೆ ಕೈ.
ಕಹಿ, ತುಂಬಾ ಕಹಿ ಕಹಿ.
ಹಾಂ ಹಾಂ.
ಇದು ತಿಂದ ಮೇಲೆ ಬೇರೆ ಏನು ರುಚಿ ಅನ್ಸೋದೇ ಇಲ್ಲ ನಮ್ಗೆ.
ಓಹೋ ಹೋ ಹೋ.
ಕಹಿ, ತುಂಬಾ ಕಹಿ ಇರುತ್ತೆ ಇದು.
ಹ್ಞೂ ಹ್ಞೂ.
ಇದು ಸುರುಳಿ ಗಿಡ ಅಂತ ಹೇಳ್ತಾರೆ ಅಥವಾ ತಂಬುಳಿ ಗಿಡ ಅಂತ ಕೂಡ ಕರೀತಾರೆ. ಇದನ್ನ ಕಟ್ ಮಾಡಿ ಇದನ್ನ ಈ ರೀತಿ ಬಿಡಿಸಿ ತಂಬುಳಿಗೆ ಬಳಸ್ತಾರೆ ಇದನ್ನ.
ಓಹೋ ಹೋ ಹೋ.
ಈ ಚಿಗುರನ್ನ ತಂಬುಳಿ ಮಾಡ್ತಾರೆ, ತಂಬುಳಿ ಗಿಡ ಅಂತ ಕೂಡ ಕರೀತಾರೆ ಇದನ್ನ.
ತಂಬುಳಿ ಗಿಡ,
ಬನ್ನಿ, ಇದು ಲಾವಾಂಚ, ನಿಮಗೆಲ್ಲ ಗೊತ್ತಿರುತ್ತೆ ಲಾವಾಂಚದ್ದು ಬೇರ್ಗಳೆಲ್ಲ ಬಳಕೆ ಮಾಡ್ಬೋದು.
ಲಾವಂಚ. ಹಾಂ ಹಾಂ. ಇದ್ರ ಬೇರುಗಳು ಬಳಕೆ ಮಾಡ್ತಾರೆ. ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಕಾಣಿಸ್ತಾ ಇರೋದು ನಿಂಬೆ ಹುಲ್ಲು, ಲೆಮನ್ ಗ್ರಾಸ್ ಅಂತ ಹೇಳ್ತಾರೆ ಅದನ್ನ, ನಿಂಬೆ ಹುಲ್ಲು ಅದು.
ಲೆಮನ್ ಗ್ರಾಸ್. ಹ್ಞೂ ಹ್ಞೂ.
ಆಮೇಲೆ ಇಲ್ಲೊಂದು ಗಿಡ ಇದೆ, ಇಲ್ಲಿ ನೋಡಿ, ಇದು ಬೆಳ್ಳುಳ್ಳಿ ಥರನೇ ಫ್ಲೇವರ್ ಬರುತ್ತೆ.
ಓಹೋ ಹೋ ಹೋ ಹೋ.
ಇದೇನಿದೆ ಇದು ಸೇಮ್ ಒಂದ್ ಎಲೆ ಹಾಕಿದ್ರೆ ಸಾಕು ಬೆಳ್ಳುಳ್ಳಿ ಟೇಸ್ಟೇ ಬಂದ್ಬಿಡುತ್ತೆ ಅದು.
ಹಾಂ, ಈ ಒಂದು ಎಲೆ ಹಾಕಿದ್ರೆ ಸಾಕು ಬೆಳ್ಳುಳ್ಳಿ. ಹ್ಞೂ ಹ್ಞೂ ಹ್ಞೂ. ಹೌದಲ್ಲ ಸರ್, ವಾಸನೆ ಎಷ್ಟಿದೆ ಬೆಳ್ಳುಳ್ಳಿ ವಾಸನೆ.
ಹಾ, ಸೇಮ್ ಬೆಳ್ಳುಳ್ಳಿ ವಾಸನೆ, ಬೆಳ್ಳುಳ್ಳಿ ಟೇಸ್ಟೇ ಬರುತ್ತೆ ಅದು.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲಿ ನೋಡಿ, ಇದು ಆಲಿವ್ ಗಿಡ, ಆಲಿವ್ ಆಯಿಲ್ ಮಾಡ್ತಾರಲ್ಲ ಅದರ ಗಿಡ ಇದು.
ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮ ವಾತಾವರಣ ತುಂಬ ಚೆನ್ನಾಗಿ ಬೆಳೆದಿತ್ತು. ಒಂದು 2-3 ವರ್ಷದ ಹಿಂದೆ ಮಳೆಗೆ ಬಿದೋಗಿತ್ತು. ಮತ್ತೀಗ ಮಳೆ ಮಣ್ಣೆಲ್ಲ ಹಾಕಿ ಕಡ್ಡಿ ಸಪೋರ್ಟ್ ಕೊಟ್ಟು ನಿಲ್ಸಿದೀವಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಜೀವ ಅಂತೂ ಇದೆ, ಕಾಯಿ ಬಂದಿಲ್ಲ. ಒಂದು 10-12 ವರ್ಷ ಆಯಿತು, ನಾವು ತುಂಬ ವರ್ಷ ಆಯ್ತು ಹಾಕಿ, 2010-11 ಟೈಮಲ್ಲಿ ಹಾಕಿದ್ದು ನಾವು ಇದನ್ನ.
ಹ್ಞೂ ಹ್ಞೂ.
ಚಿಗುರ್ತಾ ಇದೆ ಒಟ್ಟಿನಲ್ಲಿ. ಇದು ರಿಯಲ್ ಆಲಿವ್ ಗಿಡ ಇದು.
ಆಲಿವ್ ಗಿಡ.
ಆಲಿವ್ ಆಯಿಲ್ ಎಲ್ಲ ಬಳಕೆ ಮಾಡ್ತಾರೆ, ನೀವು ನೋಡಿರ್ತೀರ ಆಲಿವ್ ಗಿಡ ಇದು.
ಹೌದು.
ಇದು ಹಂಗೆ ನೋಡಿ, ಇದು ಹೆಲಿಕೋನಿಯಾ ಅಂತ ಹೇಳ್ತಾರೆ. ನೋಡೋಕ್ಕೂ ಚೆನ್ನಾಗಿ ಅನ್ಸುತ್ತೆ, ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಅನ್ಸುತ್ತೆ ಗಿಡ ಇದು.
ಹೆಲಿಕೋನಿಯಾ.
ಹೆಲಿಕೋನಿಯಾ ಅಂತ ಇದ್ರ ಹೆಸರು.
ಹ್ಞೂ ಹ್ಞೂ ಹ್ಞೂ.
ಗಿಡಗಳು ಇದು ನೋಡಿ, ಶುಂಠಿ ತರ ಅಥವಾ ಅರ್ಶಿನ ತರ ಎಲೆಗಳ ತರ ಕಾಣಿಸ್ತಾ ಇದೆ, ಬಾಳೆ, ಸಣ್ಣ ಬಾಳೆ ಗಿಡ ತರ ಕಾಣಿಸ್ತಾ ಇದೆ.
ಹೌದು ಹೌದು.
ಇದು ಹಸುಗಳಿಗೆ ಒಳ್ಳೆ ಮೇವು, ಇದನ್ನು ಮೇವಾಗಿ ತಿನ್ಬೋದು.
ಇದನ್ನು ಮೇವಾಗಿ ಕೆಲಸ ಓ ಹೋ ಹೋ.
ನಾವು ಮೈಸೂರಿನ ಇಂದ್ರಪ್ರಸ್ಥ ಡಾಕ್ಟರ್ AP Chandrashekhar ಅವರ ತೋಟಕ್ಕೆ ಹೋದಾಗ ಅಲ್ಲಿ ನಾವು ತಿಳ್ಕೊಂಡು ಬಂದ್ವಿ, ನಮ್ಗೆ ಇರುವಂತಹ ಎಷ್ಟೊಂದು ಗಿಡಗಳನ್ನ ನಾವು ಮೇವಾಗಿ ಬಳಸ್ಬೋದು.
ಹ್ಞೂ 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 ಹ್ಞೂ
ಮೇವಿಗಾಗಿ ಪ್ರತ್ಯೇಕವಾಗಿ ಹುಲ್ಲು ಬೆಳೆಯೋ ಅವಶ್ಯಕತೆನೇ ಇಲ್ಲ ಅಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ.
ಇದು ಸ್ಫಟಿಕ,
ಇದನ್ನ ಕುಳ್ಳೇಗೌಡರ ತೋಟಕ್ಕೆ ಹೋದಾಗ ಸೀತಾ ಜಡೆ ಪುಷ್ಪ ಅಂತ ಹೇಳಿದರು.
ಹಾ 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 ಸೀತಾಜಡೆ ಪುಷ್ಪ ಅಂತ ಹೇಳ್ತಾರೆ. ಹೌದು ಹೌದು ಹೌದು, ಅದು ಕೂಡ ಹೇಳ್ತಾರೆ, ಹಂಗೂ ಹೇಳ್ತಾರೆ.
ಹಾಂ ಸರ್, ತುಂಬ ಅಟ್ರಾಕ್ಷನ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಹೌದು, ಚೆನ್ನಾಗಿರುತ್ತೆ.
ಇದನ್ನ ಮೇವಾಗಿ ಬಳಸ್ಬೋದಂತ ನಿಮ್ಮ ಮುಖಾಂತರ ಗೊತ್ತಾಯ್ತು ನನಗೆ.
ಇಲ್ಲ ಇಲ್ಲ, ಮೇವಾಗಿ <laughs> ಖಂಡಿತವಾಗ್ಲೂ ಮೇವಾಗಿ ಬಳಸ್ಬೋದು.
ಹಾಂ, ಇದಕ್ಕೆ ಮುಂಚೆ ಗೊತ್ತಿರಲಿಲ್ಲ.
ಇನ್ನು ಈ ಗಿಡ ನಮ್ಮ ಕಡೆ ಕಾಮನ್ ಸ್ಫಟಿಕ ಗಿಡ ಅಂತ ಕರೀತಾರೆ ಇದನ್ನ. ತೆಲುಗುನಲ್ಲಿ ಡಿಸೆಂಬರ್ ಹೂವು ಅಂತ ಕರೀತಾರೆ. ಪಿಂಕು, ಬ್ಲೂ, ವೈಟು, ಹಳದಿ ಎಷ್ಟೊಂದು ಥರ ಬಣ್ಣ ಬಣ್ಣ ಬರುತ್ತೆ.
ಹಾಂ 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 ಹಾಂ
ವಜ್ರದಂತಿ ಅಂತ ಕೂಡ ಕರೀತಾರೆ ಈ ಗಿಡಕ್ಕೆ.
ವಜ್ರದಂತೆ.
ಒಳ್ಳೆ ಗಿಡ ಇದು ಕೂಡ, ಮನೆ ಹೂಗೆ ಚೆನ್ನಾಗಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೂ ಸ್ಫಟಿಕ ಗಿಡನೇ. ಬಟ್ ಇಲ್ಲೊಂದು ಸಮಸ್ಯೆ ಮಾಡ್ಕೊಂಡಿದ್ದೀನಿ ನಾನು, ತಪ್ಪು ಮಾಡ್ಕೊಂಡಿದ್ದೀನಿ. ಏನಂತಂದ್ರೆ ಈ ಬಳ್ಳಿಗಳು ಕಾಣಿಸ್ತಾ ಇದೆಯಲ್ಲ ನಿಮಗೆ, ನೋಡಿ ಇಲ್ಲಿ ಒಂದ್ಸರಿ.
ಹಾಂ ಸರ್.
ಇದು ಏನೋ ಕಾಡು ಹೆಸರು ಕಾಡು ಹುರುಡಿನೋ ಅಂತ ಅಂದ್ಬಿಟ್ಟು ನಮ್ಮ ಕುಳ್ಳೆಗೌಡರು ಕೊಟ್ಟರು.
ಹಾಂ ಹಾಂ
ನಾನು ತಂದು ಇಟ್ಬಿಟ್ಟೆ ಇಲ್ಲ ಅದನ್ನ.
ಹ್ಞೂ
ಇದು ಬೆಳೆದು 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 ನಮ್ಮ ಎಲ್ಲ ಗಿಡಗಳನ್ನ ಆಕ್ರಮಣ ಮಾಡ್ಕೊಂಡ್ಬಿಟ್ಟಿದೆ ಈಗ ಇದು.
ಸುತ್ಕೊಂಡ್ಬಿಡ್ತದೆ.
ಸುತ್ಕೊಂಡು ಸುತ್ಕೊಂಡು ನಮ್ಮ ಗಿಡ ಬೆಳೆಯೋಕೆ ಬಿಡ್ತಾ ಇಲ್ಲ ಇವಾಗ.
ಹೋ ಹೋ ಹೋ
ಆದರೆ ಇನ್ನೊಂದು ಸಮಸ್ಯೆ ಏನು ಅಂತಂದ್ರೆ ಇದರಲ್ಲಿ ಈಗ ಇದು ಕಿತ್ತೆ ನಾನು ಹಿಂಗೆ ಕಿತ್ಬಿಟ್ಟು ಇದನ್ನ ಬೆಳಕು ಬಿಸಾಕ್ತೀನಿ ಅನ್ಕೊಳ್ಳಿ, ಅಲ್ಲಿಂದ ಮತ್ತೆ ಮೊಳಕೆ ಬಿಟ್ಟು ಅಲ್ಲೇ ಬೆಳೆದು ಬಿಡುತ್ತೆ, ತಾನಾಗಿ ಬೆಳೆದು ಬಿಡುತ್ತೆ.
ಹ್ಞೂ ಹ್ಞೂ ತಾನೇ ಬೆಳೆದು ಬಿಡ್ತದೆ. ಹೋ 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 ಹ್ಞೂ ಹ್ಞೂ
ಬೀಜದಿಂದನೂ ಬೆಳೆಯುತ್ತೆ, ಮತ್ತೆ ಎಲ್ಲಿ ಮಣ್ಣು ತಗಲುತ್ತೆ ಅಲ್ಲಿಂದ ಕೂಡ ಬೆಳೆಯುತ್ತೆ. ಇದು ತುಂಬ ದೊಡ್ಡ ಸಮಸ್ಯೆ ಆಗಿ ನಮ್ ಸೃಷ್ಟಿ ಆಗ್ಬಿಟ್ಟಿದೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಒಂದು ಒಳ್ಳೇದೇನು ಅಂದ್ರೆ ದನ ತಿನ್ನುತ್ತೆ, ದನಕ್ಕೆ ತುಂಬ ಇಷ್ಟ ಇದು, ದನ ತಿಂತವೆ.
ಹ್ಞೂ ಹ್ಞೂ ದನ ತಿಂತಾವೆ ಸರ್. ಹಾಂ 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 ಹಾಂ
ಬನ್ನಿ, ಇದು ಕಿಡ್ನಿ ಸ್ಟೋನ್ ರಿಮೂವರ್ ಪ್ಲಾಂಟ್ ಅಂದ್ಬಿಟ್ಟು
ಹ್ಞೂ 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 ಎಲೆಯಿಂದನೇ ಮೊಳಕೆ ಬರುತ್ತಲ್ಲ ಸರ್.
ಎಲೆಯಿಂದ ಮೊಳಕೆ ಬಂದು ಗಿಡ ಸಿಗುತ್ತೆ, ರಣಫಾಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ರಣಪಾಲ.
ಇದು ತಿನ್ಬೋದು. ಹಾಗೇನೆ ಬನ್ನಿ ಈ ಕಡೆ ಹಂಗೆ ನಮ್ಮದಲ್ಲಿ ಬಾರ್ಬಡೋಸ್ ಚೆರಿ ಗಿಡ ಇದೆ. ನಿಮ್ಗೆ ಹೇಳಿದ್ನಲ್ಲ, ಆ ಬಳ್ಳಿ ಹಬ್ಕೊಂಡು ಆ ಚೆರಿ ಗಿಡನೇ ಬೀಳಿಸ್ಬಿಟ್ಟಿದೆ ಅದು.
ಹಾಂ, ಎಲ್ಲ ಸುತ್ತಾಕೊಂಬಿಟ್ಟಿದೆ. ಹೌದು, ಚೆರ್ರಿ ಆಗ್ತಾಯಿದೆ ಸರ್.
ಆ ರೀತಿ ನಮಗೆ ಚೆರಿ ತುಂಬ ಆಗಿತ್ತು, ಎಲ್ಲ ಈಗ ಕಡಿಮೆ ಆಗಿದೆ.
ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಚೆರಿ ಹಣ್ಣು ಬಿಟ್ಟು ಒಂದೆರಡು ಕಾಣಿಸಿದೆ ಅಷ್ಟೇ, ತುಂಬ ಬಿಟ್ಟಿತ್ತು ಇದರಲ್ಲಿ ಬಾರ್ಬಡೋಸ್ ಚೆರಿ ಅಂತ.
ಮೇಲ್ಗಡೆ ಆಗಿದೆ ನೋಡಿ ಸರ್.
ಹಾಂ, ಅಲ್ಲಿ ಮೇಲ್ಗಡೆ ಆಗಿದೆ, ಹೌದು ಹೌದು, ತೋರಿಸ್ತೀನಿ.
ಮಕ್ಕಳಿಗೆಲ್ಲ ತುಂಬ ಇಷ್ಟ.
ತುಂಬ ಇಷ್ಟ, ತುಂಬ ಚೆನ್ನಾಗಿರುತ್ತೆ ಇದು ಬಾರ್ಬಡೋಸ್ ಚೆರಿ ಅಂತ.
ಹ್ಞೂ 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 ಓ, ಒಂದು ಚಿಕ್ಕ ಟೊಮೊಟೊ ಸೈಜ್ ಬಂದಿದೆ ನೋಡಿ.
ಈ ರೀತಿ ಒಂದು ಗಿಡಗಳು ಹಾಕೊಂಬೋದು ಮನೇಲಿ ನಾವೆಲ್ಲರೂ. ಹೌದು, ಹುಳಿ ಹುಳಿ ಸಿಹಿ ಸಿಹಿ ಇರುತ್ತೆ, ಚೆನ್ನಾಗಿರುತ್ತೆ.
ಮಿಶ್ರ ಇರ್ತದೆ. ಹಾಂ
ಇದು ಕನಕ ಚಂಪಕ ಅಂತ ಹೇಳ್ಬಿಟ್ಟು ಗಳಂಗಳಂಗ್ ಅಂತ ಹೇಳ್ತಾರೆ ಇದನ್ನ.
ಹಾಂ ಹಾಂ
ತುಂಬಾ ಒಳ್ಳೆ ಗಿಡ ಇದು ಕೂಡ, ಒಳ್ಳೆ ಹೂ ಬರುತ್ತೆ, ಪರಿಮಳ ಇರುತ್ತೆ ಹೂವು.
ಹಾಂ ಹಾಂ
ಇದು ಮಲ್ಬೇರಿ, ಪಾಕಿಸ್ತಾನ್ ಮಲ್ಬೇರಿ ಅಂತ ಕರೀತಾರೆ ಇದನ್ನ.
ಹೌದು, ಉದ್ದ ಬರ್ತದೆ.
ದೊಡ್ಡ ದೊಡ್ಡ ಹಣ್ಣು ಬಿಡುತ್ತೆ, ಉದ್ದ ಬರುತ್ತೆ ಹಣ್ಣು, ಸಿಹಿ ಸಿಹಿಯಾಗಿ ಚೆನ್ನಾಗಿರುತ್ತೆ.
ಹ್ಞೂ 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 ರೇಷ್ಮೆ ಹಣ್ಣು.
ರೇಷ್ಮೆ ಹಣ್ಣು, ಹಿಪ್ಪನೇರಳೆ ಹಣ್ಣು. ಇದು ಕೂಡ ಬಾರ್ಬಡೋಸ್ ಚೆರಿನೇ. ಇದು ಬಿಳಿ ಅಕ್ಕ, ಇದು ದಾಳಿಂಬೆ ಒಂದು ಗಿಡ ಇದೆ ಇಲ್ಲಿ. ಬನ್ನಿ ಬನ್ನಿ ಹಿಂಗೆ ಬನ್ನಿ. ಇದು ಕರ್ಪೂರದ ಗಿಡ, ಕ್ಯಾಂಫರ್ ಪ್ಲಾಂಟ್ ಅಂತ ಹೇಳ್ಬಿಟ್ಟು ನಿಜವಾದ ಕರ್ಪೂರದ ಒಂದು ಗಿಡ.
ಓಹೋ ಹೋ ಹೋ
ಇದರ ಮರದಿಂದ ಕರ್ಪೂರ ತಯಾರು ಮಾಡ್ತಾರೆ. ಬಟ್ ನಾವೀಗ ಯೂಸ್ ಮಾಡ್ತಾ ಇರೋದು ಮೆಜಾರಿಟಿ ಪೆಟ್ರೋಲಿಯಂ ಪ್ರಾಡಕ್ಟ್. ನೀವು ಜಸ್ಟ್ ಇದನ್ನ ಘಮ ಘಮ ಸ್ಮೆಲ್ಲು, ಇನ್ನು ಸ್ಮೆಲ್ ನೋಡಿ ನೀವು ಸ್ವಲ್ಪ ಎಲೆದು ನೀವೇ ಹೇಳ್ತೀರಾ.
ಹೌದು, ಹೌದಲ್ಲ ಸರ್?
ಒಳ್ಳೆ ಪರಿಮಳ ಇರ್ತಕ್ಕಂತಹ ಗಿಡ. ಅಂದರೆ ಇದು ದೊಡ್ಡ ಮರ ಆಗುತ್ತಂತೆ. ಮರ ಆದ ನಂತರ ಆ ಮರದಲ್ಲಿ ಅವ್ರೇನೋ ಪ್ರೊಸೆಸ್ ಮಾಡಿ ಕರ್ಪೂರ ತೆಗಿತಾರೆ. ಅದರಲ್ಲಿ ನನಗೂ ಗೊತ್ತಿಲ್ಲ, ತೆಗಿತಾರೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಈ ಬಳ್ಳಿ ಹಬ್ಕೊಂಡ್ಬಿಟ್ಟಿದೆ ನೋಡಿ ಈ ಗಿಡಕ್ಕೆ. ಇದರ ಹೆಸರು ಬಲೂನ್ ವೈನ್ ಅಂತ ಹೇಳ್ತಾರೆ ಇದನ್ನ.
ಹ್ಞೂ ಹ್ಞೂ
ಈ ಥರ ಚಿಕ್ಕ ಚಿಕ್ಕ ಪುಟ್ ಪುಟ್ ಬಲೂನ್ ಥರ ಹಿಂಗೆ ಪಟ್ ಪಟ್ ಅಂತ ಹೇಳುತ್ತೆ ಇದು.
ಓಹೋ ಹೋ ಹಾಂ ಹಾಂ.
ಈ ಥರದ್ದು ಕಾಯಿ ಬರುತ್ತೆ ನಿಮಗೆ. ಕಳೆಯಾಗಿದು ಎಲ್ಲ ಕಡೆ ಕಾಮನ್ ಪ್ಲಾಂಟ್ ಇದು.
ಹಾಂ ಹಾಂ ಹಾಂ
ಇದರ ಕುಡಿಗಳನ್ನ ಕೂಡ ನಾವು ಚಟ್ನಿ ಅಥವಾ ಸಾಂಬಾರಿಗೆ ಅಥವಾ ದೋಸೆ, ಚಪಾತಿಗೆ ಎಲ್ಲದಕ್ಕೂ ಬಳಸ್ಬೋದು ಇದನ್ನ.
ಬಳಸ್ಬೋದು.
ಬಳಸ್ಬೋದು. ತುಂಬಾ ಒಳ್ಳೆಯ ಗಿಡ ಇದು ಕೂಡ.
ಓಹೋ ಹೋ ಹೋ.
ನಮ್ಮಲ್ಲಿ ಇರ್ತಕ್ಕಂಥ ಕಳೆಗಳಲ್ಲಿ ಮೆಜಾರಿಟಿ ಎಲ್ಲವೂ ಒಳ್ಳೇದೇನೆ, ಯಾವುದು ಬೇಡ ಉಪಯೋಗ ಇಲ್ಲ ಅಂತ ಹೇಳಕ್ಕಾಗೋದೇ ಇಲ್ಲ.
ಹಾಂ.
ಎಲ್ಲವೂ ಉಪಯೋಗಕ್ಕೆ ಬರ್ತಕ್ಕಂಥನೇ ಗಿಡಗಳಿರ್ತವೆ ಇಲ್ಲಿ.
ಹ್ಞೂ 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 ಹ್ಞೂ
ಇದು ಮಲ್ನಾಡ್ ಗಿಡ್ಡ ಹಸು ಇದು.
ಹ್ಞೂ ಹ್ಞೂ
ಶೃಂಗೇರಿಯಿಂದ ಅಥವಾ ಆಗುಂಬೆಯಿಂದ ತಗೊಂಬಂದಿದ್ದು ನಾವಿಲ್ಲಿಗೆ. ನಮ್ಮ ನಾಟಿ ಹಸು ಕುಳ್ಳಕ್ಕಿರುತ್ತೆ ಬೆಟ್ಟ ಗುಡ್ಡ ಪ್ರಾಂತ್ಯದಲ್ಲಿ ಅಥವಾ ನಮ್ದು ಅರೆಮಲೆನಾಡು ಪ್ರದೇಶ. ಇದು ಕೇರಳ ವೆರೈಟಿ ಕಸ್ತೂರಿ ಅರ್ಶಿನ ಅಂದ್ಬಿಟ್ಟು ನಾವು ವಯನಾಡ್ಗೆ ಹೋದಾಗ ಒಂದ್ಸರಿ ನಮ್ಗೆ ಒಬ್ರು ಪರಿಚಯ ಆಗಿ ಕೊಟ್ಟರು ಅವರು, ಕಸ್ತೂರಿ ಮಂಜಲ್ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ.
ಇದು ನೋಡ್ತಾ ಇರೋಂತಹ ಬಿದಿರು ಗುವಾಡುವಾ ಬ್ಯಾಂಬೂ ಅಂತ ಇದ್ರ ಹೆಸರು.
ಗುವಾ ಡುವಾ.
ಹಾ, ಗುವಾಡುವಾ ಬ್ಯಾಂಬೂ ಅಂತ ಹೇಳ್ತಾರೆ. ಪ್ರಪಂಚದ ಅತಿ ಹೆಚ್ಚು ಗಟ್ಟಿಯಾಗಿರ್ತಕ್ಕಂತಹ ಬ್ಯಾಂಬೂ ಅಂತ ಒಂದು ಹೆಗ್ಗಳಿಕೆ ಇದಕ್ಕಿದೆ.
ಗಾಯಗಳಿಗೆಲ್ಲ ಹಚ್ಚಿ.
ಇದ್ರೆ ಗಾಯ ವಾಸಿ ಆಗತ್ತೆ ಬೇಗ ಅಂತ ಹೇಳ್ತಾರೆ.
ಅಂದರೆ ಟಿಂಚರ್ ಥರನೇ ಕೆಲಸನೂ ಮಾಡುತ್ತಾ?
ಕೆಲಸನೂ ಮಾಡುತ್ತೆ ಅಂತ ನೋಡಿ. ಕೈಯೆಲ್ಲ ಬ್ಲೂ ಬ್ಲೂ ಕಲರ್ ಆಗೋಯ್ತು ಇದು ಮಾಡಿದ್ದಕ್ಕೆ.
ಓಹೋ, ಇಲ್ಲಿ ನೋಡಿ. ಹಾಂ, ರೈಟ್, ಟಿಂಚರ್ ಕಲರ್ ಇದೆ.
ಹಾ ನೋಡಿ ಆಯ್ತಲ್ಲ ಈಗ ಇದು ಮೇಲ್ಮುಖವಾಗಿ ಬರುವಂತಹ ಬಾಳೆ, ಎಲ್ಲ ಬಾಳೆ ಬಗ್ಗಿರುತ್ತೆ ಕಾಯಿ ಬಂದ ಮೇಲೆ.
ಇದನ್ನ ಓಹೋ, ಹೌದು.
ಇದು ಮೇಲ್ಮುಖವಾಗಿ ಬರುತ್ತೆ. ಹೂವು ಕೂಡ ಮೇಲ್ಮುಖವಾಗಿ, ಕಾಯಿ ಕೂಡ ಮೇಲ್ಮುಖವಾಗಿ ಬರುತ್ತೆ. ಚಿಕ್ಕ ಚಿಕ್ಕ ಕಾಯಿ, ಇಷ್ಟೇ ಕಾಯಿ ಇರುತ್ತೆ ಇದು, ಇಷ್ಟೇ ಸಣ್ಣ ಸಣ್ಣ ಕಾಯಿಗಳು.
ಇದೇನು ಸರ್ ವಿಶೇಷ? ಹಾಂ ಹಾಂ ಹಾಂ.